Hello friends, welcome back to the Sangati Sir Life Sutras YouTube channel. ನಾನು ನಿಮ್ಮ ಸಂಗಟಿ ಸರ್. ಇವತ್ತಿನ ವಿಡಿಯೋದಲ್ಲಿ ನಾವು ಸೆವೆನ್ ಲೆವೆಲ್ಸ್ ಆಫ್ ವೆಲ್ತ್, ಸಂಪತ್ತಿನ ಸೃಷ್ಟಿಯ ಏಳು ಹಂತಗಳನ್ನು ನೋಡ್ತಾ ಹೋಗ್ತೇವೆ ಸ್ನೇಹಿತರೆ. ಸಂಪತ್ತಿನ ಸೃಷ್ಟಿಯ ಏಳು ಹಂತಗಳು ನೋಡ್ತಾ ಹೋಗೋಣ. ಪ್ರತಿಯೊಬ್ಬರು ಕೂಡ ಈ ಕೆಲವು ಹಂತಗಳನ್ನು ನಾವು ರೀಚ್ ಆಗಿರ್ತೀವಿ ಮತ್ತು ಈ ಏಳನೇ ಹಂತಕ್ಕೆ ಹೋಗ್ಬೇಕಂತ ಕನಸು ಕೂಡ ಕಾಣ್ತಾನೆ ಇರ್ತೀವಿ. ಸೊ ನಾವು ಏನೇನು ಅಚೀವ್ ಮಾಡಿದಾಗ ಇಷ್ಟಿಷ್ಟು ಹಂತಗಳನ್ನು ದಾಟ್ತಾ ಹೋಗ್ತೀವಿ ಅಂತ ನೋಡ್ತಾ ನೋಡ್ತಾ ಹೋಗೋಣ. ಕೆಲವೊಬ್ರು ಒಂದನೇ ಹಂತದಲ್ಲೇ ಮುಗಿದು ಹೋಗ್ಬಿಡ್ತದೆ, ಎರಡು ಮೂರು ನಾಲ್ಕನೇ ಹಂತದಲ್ಲೇ ನಾವು ಸ್ಟ್ರಗಲ್ ಮಾಡ್ತಾ ಇರ್ತೀವಿ. ಇನ್ನೂ ಕೂಡ ಮುಂದಿನ ಹಂತಗಳು ಹೇಗಿರ್ತದೆ, ಪ್ರತಿಯೊಬ್ಬ ಮನುಷ್ಯನ ಕನಸಲ್ಲಿ ಈ ಒಂದು ಏಳನೇ ಹಂತಕ್ಕೆ ರೀಚ್ ಆಗುವಂಥದ್ದು ಇದ್ದೇ ಇರ್ತದೆ. ಬಟ್ ಅದ್ರ ತಕ್ಕಂಗೆ ಸ್ಟ್ರಗಲ್ ಮಾಡಿ ನಂತರ ರೀಚ್ ಆಗೋದು, ಕನ್ಸಿಸ್ಟೆಂಟ್ ಆಗಿ ವರ್ಕ್ ಮಾಡೋದನ್ನ ಸಾಕಷ್ಟು ಜನ ನಾವು ಮರ್ತೇ ಬಿಟ್ಟಿರ್ತೀವಿ. ನೋಡೋಣ ಅದೇನು ಏಳು ಹಂತಗಳಿದಾವೆ. ಡಿಪೆಂಡೆನ್ಸಿ, ಅವಲಂಬಿತ ಹಂತ, ಡಿಪೆಂಡೆನ್ಸಿ ಇದೆಲ್ಲರೂ ಕೂಡ ನಾವು ದಾಟೇ ಬಂದಿರ್ತೀವಿ. ಏನಿದು ಡಿಪೆಂಡೆನ್ಸಿ, ಅವಲಂಬಿತ? ನಮ್ಮ ಪೇರೆಂಟ್ಸ್ ಮೇಲೇನೆ ಡಿಪೆಂಡ್ ಆಗಿರ್ತೀವಿ ನಾವು ಚಿಕ್ಕ ಮಕ್ಕಳಿದ್ದಾಗ ಕಾಲೇಜ್ವರೆಗೂ, ಕಾಲೇಜ್ ಮುಗಿದ ಮೇಲೂ ಕೂಡ ಇಂಡಿಯಾದಲ್ಲಿ ನಾಲ್ಕೈದು ವರ್ಷನೂ ಕೂಡ ಇನ್ನೂ ಪೇರೆಂಟ್ಸ್ ಮೇಲೆ ಡಿಪೆಂಡ್ ಆಗಿರ್ತೀವಿ. ಯಾವುದೋ ಕಾಂಪಿಟೇಟಿವ್ ಎಕ್ಸಾಮ್ ಓದ್ಬೇಕಂತ, ಅಥವಾ ಇನ್ನೂ ಜಾಬ್ ಸಿಕ್ಕಿಲ್ಲ, ಅಥವಾ ಜಾಬ್ ಸಿಕ್ಕರು ಕೂಡ ಕಡಿಮೆ ಪೇಮೆಂಟ್ ಇದೆ, ಮತ್ತೆ ಪೇರೆಂಟ್ಸ್ ಹತ್ರ ದುಡ್ಡು ತಗೊಳ್ಳೋದು. ಸೊ ಈ ಥರ ಡಿಪೆಂಡೆನ್ಸಿ ಹಂತ ಇದ್ದೇ ಇರ್ತದೆ. ಇಲ್ಲಿಗೆ ಎಂಡ್ ಆಗ್ಬಾರ್ದು ಮತ್ತೆ ಯಾವತ್ತು ಲೈಫ್ ಅಟ್ಲೀಸ್ಟ್ ಮುಂದಿನ ಎರಡು ಮೂರು ನಾಲ್ಕು ಹಂತ ಆದರೂ ರೀಚ್ ಆಗಿರಬೇಕು. ನಾರ್ಮಲಿ ಈ ಹಂತದಲ್ಲಿ ಅವಲಂಬಿತ ಇದ್ದಾಗ ಏನು ಮಾಡ್ತಾರೆ, ನಾವು ಪೇರೆಂಟ್ಸ್ ಮೇಲೆ ಡಿಪೆಂಡ್ ಆಗಿವಿ, ನಾವು ಖತರ್ನಾಕ್ ಶಾಣ್ಯರಿದೀವಿ ಅಂತ ತೋರಿಸ್ಕೊಳ್ಳೋದಕ್ಕೆ ಟ್ರೇಡಿಂಗ್ ಮಾಡಿಬಿಡೋದು, ಒಮ್ಮೆಲೆ ಸಡನ್ ಆಗಿ ಶ್ರೀಮಂತ ಆಗ್ಬಿಡೋಣ ಅಂತ ಡ್ರೀಮ್ ಲೆವೆನಲ್ಲಿ ಅಲ್ಲಿ ದುಡ್ಡನ್ನು ಹಾಕಿ ಸಡನ್ ಆಗಿ ಶ್ರೀಮಂತ ಆಗ್ಬಿಡೋಕೆ ವಿಚಾರ ಮಾಡೋದು. ಈ ಪೆನ್ನಿ ಸ್ಟಾಕ್ ಇರ್ತದೆ, ಒಂದೊಂದು ಸ್ಟಾಕಿಗೆ ಐವತ್ತು ಪೈಸೆ, ಒಂದು ರೂಪಾಯಿ, ಎರಡು ರೂಪಾಯಿ ಸ್ಟಾಕನ್ನು ತೊಗೊಂಡ್ಬಿಟ್ಟು ನಾವು ಸಡನ್ ಆಗಿ ರಿಚ್ ಆಗ್ಬಿಡೋಣ ಅಂತ. ಈ ರಾಕೇಶ್ ಜುಂಜುನ್ವಾಲವರು ಟೈಟನ್ ಶೇರ್ ತಗೊಂಡಾಗ ಅದು ಪೆನ್ನಿ ಸ್ಟಾಕೇ ಇರ್ತದೆ. ಎಷ್ಟಿತ್ತು? ಎರಡು ರೂಪಾಯಿ. ಬಟ್ ಈಗ ನಮಗೆ ಪೆನ್ನಿ ಅನ್ಸುತ್ತೆ. ಆವಾಗಿನ ಟೈಮಲ್ಲಿ ಎರಡು ರೂಪಾಯಿ ಅನ್ನೋದು ತುಂಬಾ ದೊಡ್ಡದೇ. ನೈನ್ಟೀನ್ ನೈಂಟೀಸ್ ಟೈಮಲ್ಲಿ ತೊಗೊಂಡಿದ್ದವರು ಟೈಟನ್ ಶೇರ್ ಅನ್ನೋದನ್ನ. ಅವಾಗ ಎರಡು ರೂಪಾಯಿ ಅನ್ನೋದು ಕೂಡ ದೊಡ್ಡ ಅಮೌಂಟೇ ಅದು. ಬಟ್ ಈಗ ಕೂಡ ಜನ ಸಡನ್ ಆಗಿ ತೊಗೊಂಡಾಗ ಎರಡು ರೂಪಾಯಿ ಸ್ಟಾಕ್ ಇತ್ತು ಅಂತ ತೊಗೊಂಡ್ಬಿಡೋದು, ನೆಕ್ಸ್ಟ್ ರಾಕೇಶ್ ಜುಂಜುನ್ವಾಲ ನಾನೇ ಆಗ್ಬಿಡ್ತೀನಿ ಅಂತ. ಇದು ಕೂಡ ದೊಡ್ಡ ಮಿಸ್ಟೇಕೆ. ಅಥವಾ ಕ್ರಿಪ್ಟೋ ಕರೆನ್ಸಿಯಲ್ಲಿ ಹಾಕ್ಬಿಡೋದು ಸಡನ್ ಆಗಿ ಶ್ರೀಮಂತ. ಆಲ್ಮೋಸ್ಟ್ ಇದು ಮಾಡಿದವರೆಲ್ಲ ದುಡ್ಡು ಕಳ್ಕೊಂಡವ್ರೆ, ಯಾರೊಬ್ಬರು ಈ ಥರ ಗಳಿಸಿಲ್ಲ. ನಾವು ನಾರ್ಮಲಿ ಈ ಥರ ಅವಲಂಬಿತ ಹಂತದಲ್ಲಿದ್ದಾಗ ನಾವು ಅವಲಂಬಿತ ಆಗ್ಬಾರ್ದು, ನಮ್ಮ ಈಗೋ ಹರ್ಟ್ ಆಗ್ಬಿಟ್ಟು ಸಡನ್ ಶ್ರೀಮಂತ ಆಗಿ ನಾನೇ ವಾಪಸ್ ಅವ್ರ ದುಡ್ಡು ಕೊಡ್ತೇನೆ ಅಂತ ರೊಚ್ಚಿಗೆದ್ದಿರ್ತೀವಿ. ಜಲ್ದಿ ಶ್ರೀಮಂತ ಆಗುವ ಹಂತದಲ್ಲಿ ಇದ್ಕೊಂಡು ಇರೋದೆಲ್ಲವನ್ನೂ ಕಳ್ಕೊಂಡು ಹೋಗುವಂತ ಸಾಧ್ಯತೆ ಕೂಡ ಈ ಅವಲಂಬಿತ ಹಂತದಲ್ಲಿ ಇರ್ತದೆ. ಬಟ್ ಏನ್ ಮಾಡ್ಬೇಕು ಆಕ್ಚುಲಿ ಈ ಅವಲಂಬಿತ ಹಂತದಲ್ಲಿ? ಇಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಕಡೆ ಗಮನ ಕೊಡಬೇಕು. ನಾವೇನೋ ಸ್ಕೂಲ್ ಹಂತದಲ್ಲಿರ್ತೀವಿ, ನಾವು ಅಷ್ಟೊಂದು ತಿಳುವಳಿಕೆ ಇರೋದಿಲ್ಲ, ಸ್ಕೂಲಲ್ಲಿ ಏನು ಹೇಳ್ತಾರೆ ಅದನ್ನೇ ಕಲಿತೀವಿ. ಬಟ್ ಕಾಲೇಜಿಗೆ ಬಂದಾಗ ಒಂದು ಅಟ್ಲೀಸ್ಟ್ ಒಂದು ಕಮ್ಯುನಿಟಿ ಡೆವಲಪ್ ಆಗಿರ್ತದೆ. ಅಲ್ಲಿ ನಿಮಗೆ ಇಷ್ಟವಾದ ಸ್ಕಿಲ್ಗಳನ್ನು ಡೆವಲಪ್ ಮಾಡ್ತಾ ಹೋಗೋದು, ಆ ಸ್ಕಿಲ್ನಿಂದ ಮುಂದೆ ನಿಮ್ಗೆ ಮಾನಿಟೈಸೇಷನ್ ಆಗಬೇಕು. ಅದು ನಿಮ್ಮ ಸೈಡ್ ಇನ್ಕಮ್ ಆಗಿರುವಂಥ ಒಂದು ಸ್ಕಿಲ್ಲನ್ನು ನೀವು ಕಲಿತಾ ಕಲಿತಾ ಹೋಗ್ಬೇಕಲ್ಲ ಅವಲಂಬಿತ ಇದ್ದಾಗ ಹೇಗಿದ್ರು. ಯಾಕಂದ್ರೆ ನಿಮ್ಗೆ ಏನು ಟೆನ್ಷನ್ ಇರಲ್ಲ, ಅವಲಂಬಿತ ಇರ್ತದೆ.
ಪೇರೆಂಟ್ಸ್ ಮೇಲೆ ಡಿಪೆಂಡ್ ಅಥವಾ ಅಣ್ಣ ತಮ್ಮ ಅಕ್ಕ ತಂಗಿ ಯಾರೋ ನೋಡ್ಕೊಂತಾ ಇರ್ತಾರೆ. ಅಂತ ಟೈಮಲ್ಲಿ ಈ ತರ ನೀವು ಸ್ಕಿಲ್ ಡೆವಲಪ್ಮೆಂಟ್ ಮೇಲೇನೆ ಅಲ್ಲಿ ಕಾನ್ಸಂಟ್ರೇಟ್ ಮಾಡಬೇಕು. ನೀವು ಕೂಡ ಈಗ ಪೇರೆಂಟ್ಸ್ ಆಗಿರುತ್ತೆ, ನಿಮ್ಮ ಮಕ್ಕಳಿಗೆ ಇಂಥವೆಲ್ಲ ಇದ್ರೆ ಈ ಡ್ರೀಮ್ ಲೆವೆನ್ ಅವೆಲ್ಲ ಸಡನ್ ಶ್ರೀಮಂತ ಆಗುವಂತ ಕನಸನ್ನ ಕಾಣ್ತಾ ಇರ್ತಾರೆ, ತಿಳುವಳಿಕೆ ಇರೋದಲ್ಲ. ಅವಾಗ ಇವರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಕಡೆನೇ ನೀವು ಗಮನ ಹರಿಸ್ಬೇಕು ನಿಮ್ಮ ಮಕ್ಕಳಿಗೆ ಈಗ ಸದ್ಯಕ್ಕೆ ಇರುವಂಥದ್ದು. ಈಗ ನಂತರ ಹಂತ ಬರುವುದು ಯಾವುದು? ಸರ್ವೈವಲ್. ಯಾವಾಗ ಇದು ಪೇಮೆಂಟ್ ಸ್ಟಾರ್ಟ್ ಆಗಿ ಒಂದು ವರ್ಷ ಎರಡು ವರ್ಷ ಹಣ ಗಳಿಸಲು ಪ್ರಾರಂಭ ಆಗ್ತೀವಲ್ಲ ಆ ಟೈಮಲ್ಲಿ, ಅವಾಗ ಏನ್ ಮಾಡ್ತಾ ಇರ್ತೀವಿ, ಇ ಎಂ ಐನ ಕಟ್ತಾ ಇರೋದು. ಅಥವಾ ಯಾಕಂದ್ರೆ ಯಾರೋ ಪೇರೆಂಟ್ಸ್ ಆಲ್ರೆಡಿ ಮನೆ ತಗೊಂಡಿರ್ತಾರೆ, ಅವ್ರ ಇ ಎಂ ಐ ಜೊತೆ ನಿಮ್ಮ ಇ ಎಂ ಐನು ಸೇರಿಸ್ತಾರೆ, ನೀನು ಕಟ್ಟು ಅಂತ ಅನ್ನೋದು. So pay cheque to pay cheque ನಡೀತಾ ಇರ್ತದೆ. ಏನಿದು pay cheque to pay cheque ಅಂದ್ರೆ, ಈಗ ಒಂದು ತಿಂಗಳಿಗೆ ಒಂದು ಲಕ್ಷ ಪೇಮೆಂಟ್ ಬಂತು, ಐವತ್ತು ಸಾವಿರ ಬಂತು, ಮತ್ತೆ ಮಂತ್ ಎಂಡ್ ಅನ್ನೋದ್ಲೆ ಖಾಲಿ ಆಯಿತು, ಮತ್ತೆ ಪೇಮೆಂಟ್ ಬರುತ್ತೆ, ಮತ್ತೆ ಮಂತ್ ಎಂಡ್ ಅನ್ನೋದ್ಲೆ ಖಾಲಿ ಆಯ್ತು, ಇದೇ ಇಷ್ಟೇ ನಡೀತಾ ಇದೆ. ಆ ಹಂತಕ್ಕೆ ಬಂದ್ರೆ ಸರ್ವೈವಲ್ ಹಂತ ಅಂತ ಕರಿತೀವಿ ಅಷ್ಟೇ, ಕೇವಲ ಅಷ್ಟೇ, ಜಸ್ಟ್ ಬದುಕಿರುವಂಥ ಸರ್ವೈವಲ್ ಅಷ್ಟೇ ಆಗುವಂಥದ್ದು. ಮೆಜಾರಿಟಿ ಆಫ್ the Indians ಇದೇ ಹಂತದಲ್ಲೇ ಇದೀವಿ ನಾವು, ಸರ್ವೈವಲ್ ಹಂತದಲ್ಲೇ ಇರುವಂಥದ್ದು. ಈ ಹಂತ ದಾಟಿ ನೆಕ್ಸ್ಟ್ ಹಂತ ಬರುವಂಥದ್ದು ಸ್ಟೆಬಿಲಿಟಿ, ಸ್ಥಿರತೆ ಇರುವಂಥದ್ದು, ಸ್ಥಿರವಾಗಿರಬೇಕು. ಯಾವ ಥರ ಸ್ಥಿರತೆ ಅನ್ನೋದು ನಾವೊಂದು ಪ್ರಿವಿಯಸ್ ವಿಡಿಯೋಲ್ಲಿ ಹೇಳ್ತಾ ಇದ್ದೆ. ನೀವು ಒಂದು ಲಕ್ಷವನ್ನ ಗಳಿಸ್ತಾ ಇದ್ರಿ, ಒಂದು ಲಕ್ಷ ಸ್ಯಾಲ್ರಿ ತೊಗೊತಾ ಇದ್ರಿ ಅಂತಂದ್ರೆ ಅದರಲ್ಲಿ ಮಿನಿಮಮ್ ಒಂದು ಇಪ್ಪತ್ತು ಪರ್ಸೆಂಟೇಜ್ ಲೆವೆಲ್ವರೆಗೂ ಕೂಡ ಸೇವಿಂಗ್ ಮಾಡ್ತಾ ಇದ್ರಿ ಅಂದ್ರೆ, ನೀವು ಆಲ್ರೆಡಿ ಒಂದು ಎಮರ್ಜೆನ್ಸಿ ಆರು ತಿಂಗಳಿಗೆ ಸಾಕಾಗೋಷ್ಟು ಎಮರ್ಜೆನ್ಸಿ ಫಂಡ್ ಅನ್ನ ಕ್ರಿಯೇಟ್ ಮಾಡಿದ್ರಿ ಅಂದ್ರೆ ಅದು ಒಂದು ಸ್ಥಿರತೆವಾದ ಹಂತವನ್ನು ತಲುಪ್ದಂಗೆ. ಮೋಸ್ಟ್ ಆಫ್ the ಇನ್ನೂ ಕೂಡ ಜನ ಈ ಹಂತಕ್ಕೂ ಕೂಡ ಬಂದ್ಬಿಟ್ಟಿರ್ತಾರೆ, ಆಲ್ಮೋಸ್ಟ್ ಇಷ್ಟಿಗೆ ಸ್ಟಾಪ್ ಆಗ್ಬಿಡ್ತಾರೆ. ಇದೇ ದೊಡ್ಡ ಹಂತ ಆಗ್ಬಿಡ್ತದೆ ಇಂಡಿಯಾದಲ್ಲಿ ರೀಚ್ ಆಗ್ಬೇಕಂದ್ರೆ. ಆಲ್ಮೋಸ್ಟ್ ಸರ್ವೈವಲ್ಲೇ almost eighty percent of the ಈಗ ಏನೇನು ಗಳಿಸ್ತಾ ಇರ್ತಾರಲ್ಲ ದುಡ್ಡು, ಏಯ್ಟಿ ಪರ್ಸೆಂಟ್ ಇದರಲ್ಲೇ ಮುಗಿದೋಗ್ಬಿಡ್ತದೆ. ಈ ಒಂದು ಸ್ಟೆಬಿಲಿಟಿ ಸ್ಥಿರತೆ ಹಂತಕ್ಕೆ ಇಷ್ಟು ಟ್ವೆಂಟಿ ಪರ್ಸೆಂಟ್ ಸೇವಿಂಗ್ ಮಾಡೋದು ಮತ್ತು ಎಮರ್ಜೆನ್ಸಿ ಫಂಡ್ ಕ್ರಿಯೇಟ್ ಮಾಡೋದು ಎಷ್ಟು ಗೊತ್ತಾ? ನಮ್ಮ ಇಡೀ ದೇಶದಲ್ಲಿ ಕೇವಲ ಟೆನ್ ಪರ್ಸೆಂಟೇಜ್ ಅಷ್ಟೇ ಇದ್ದಾರೆ ಸ್ನೇಹಿತರೆ. ನೀವು ಇದನ್ನ ಆಲ್ರೆಡಿ ನೀವು ಎಷ್ಟು ಗಳಿಸ್ತಾ ಇದ್ದೀರಿ, ಒಂದು ಲಕ್ಷ ಒಂದು ತಿಂಗಳಿಗೆ ಸಂಪಾದನೆ ಮಾಡ್ತಾ ಇದ್ದೀರಿ ಅಂದ್ರೆ ಟ್ವೆಂಟಿ ಪರ್ಸೆಂಟೇಜ್ ಸೇವಿಂಗ್ ಮಾಡಿ ಒಂದು ಆರು ತಿಂಗಳಷ್ಟು ಎಮರ್ಜೆನ್ಸಿ ಫಂಡ್ ಅನ್ನ ಕ್ರಿಯೇಟ್ ಮಾಡಿ ಒಂದಿಷ್ಟು health insurance and term insurance ಇಷ್ಟು ಮಾಡ್ಕೊಂಡ್ರೆ ನೀವು ಟಾಪ್ ಟೆನ್, ಇಡೀ ದೇಶದ ಟಾಪ್ ಟೆನ್ ಪಾಪ್ಯುಲೇಷನ್ ಅಲ್ಲಿ ಬರ್ತೀರಿ ಅನ್ನಂಗೆ. ಈ ಹಂತ ಕೂಡ ಒಂದು ಲೆವೆಲ್ಗೆ ತಲುಪುವಂಥದ್ದು. ಫಸ್ಟ್ ಈ ಹಂತದಲ್ಲಿದ್ರೆ ಈ ಹಂತಕ್ಕೆ ಬರುವಂತ ಪ್ರಯತ್ನ. ಹೇಗೆ ಈ ಹಂತದಲ್ಲಿ ಹೇಗಿರ್ತದೆ, ಯಾಕೆ pay cheque pay cheque to pay cheque ಆಗುತ್ತೆ? ಸಂಬಳ ಬರೀ ಒಂದು ಇಪ್ಪತ್ತು ಸಾವಿರ ಇರೋದು ಅಥವಾ ಐವತ್ತು ಸಾವಿರ ಇರೋದು, ಇಲ್ಲ ಜಾಸ್ತಿ ಇದ್ರೂ ಕೂಡ ಬರೀ ಇ ಎಂ ಐ ಜಾಸ್ತಿ ಮಾಡ್ಕೊಂಡಿರೋದು, ಇಂಥವೆಲ್ಲ ಫಜೀತಿ ಮಾಡ್ಕೊಂಡಿದ್ರೆ ಅವಾಗ ಇದೇ ಹಂತದಲ್ಲಿ ನೀವೇನು ಐದು ಲಕ್ಷ ಪೇಮೆಂಟ್ ಇದ್ದವರು ಇದೇ ಹಂತದಲ್ಲೂ ಕೂಡ ಇದ್ದಾರೆ. ಯಾಕಂದ್ರೆ ಭಯಂಕರ ದೊಡ್ಡ ದೊಡ್ಡ ಕಾರ್ ತೊಗೊಂಡ್ಬಿಡೋದು, ಒಮ್ಮೆಲೆ ಒಂದು ಎರಡು ಕೋಟಿ ಐದು ಕೋಟಿದು ಒಂದು ವಿಲ್ಲಾನೇ ತೊಗೊಂಡ್ಬಿಡೋದು ಒಮ್ಮೆಲೆ ಡೈರೆಕ್ಟಾಗಿ. ಆ ಥರ ತೊಗೊಂಡು ಬರೀ ಇ ಎಮ್ ಐಲಿ ಹೋದ್ರೆ ಅವರು ಐದು ಲಕ್ಷ ಇದ್ದವರು ಕೂಡ ಸರ್ವೈವಲ್ ಹಂತದಲ್ಲೇ ಇರೋದಾಗತ್ತೆ. ಈ ಹಂತ ಒಳ್ಳೇದಲ್ಲ. ನೆಕ್ಸ್ಟ್ ಸ್ಟೆಬಿಲಿಟಿ ಬರ್ಬೇಕಂತಂದ್ರೆ ನೀವು ಈ ಹಂತಕ್ಕಾದ್ರೂ ಬರ್ಬೇಕಂದ್ರೆ ಅಟ್ಲೀಸ್ಟ್ ನಿಮ್ಮ ಪೇಮೆಂಟ್ ಎಷ್ಟೇ ಇರಲಿ ಅದ್ರದ್ದು ಇಪ್ಪತ್ತು ಪರ್ಸೆಂಟ್ ಸೇವಿಂಗ್ ಬರುವಂಥದ್ದು. ಈ ತರ ಹಂತ ಮೂರನೇ ಹಂತ. ನಂತರದಲ್ಲಿ ಹಂತ ಯಾವುದು? Financial security.
ಇದ್ಯಾದಿತ್ತು ಸ್ಟೇಬಲ್, ಒಂದು ಸ್ಟೇಬಲ್ ಆಗಿದೆಯಪ್ಪ, ಸ್ಟೇಬಲ್ ಆಗಿದೀವಿ, ಸ್ಥಿರತೆ ಇದೀವಿ. ಒಳೊಳಗೆ ಸ್ವಲ್ಪ ದುಡ್ಡಿದ್ರು ಕೂಡ ಮತ್ತೆ ಭಯ ಇದ್ದೇ ಇರ್ತದೆ. ಇಲ್ಲಿ ಸ್ಥಿರತೆ ಅಂದ್ರೆ ಅಷ್ಟೊಂದು ಆಗಿಲ್ಲ ಅನ್ನುವಂಥದ್ದು ಫೀಲಿಂಗ್ ಇದ್ದೇ ಇರ್ತದೆ. ಇಲ್ಲಿ ಫೈನಾನ್ಷಿಯಲ್ ಸೆಕ್ಯೂರಿಟಿ ಅಂದ್ರೆ ನಿಮ್ಮ ಪೇಮೆಂಟಿನ ಫಿಫ್ಟಿ ಪರ್ಸೆಂಟೇಜ್ ಅಷ್ಟು ಸೇವಿಂಗ್. ಯಾವಾಗ ಆಗ್ತದೆ ಫಿಫ್ಟಿ ಪರ್ಸೆಂಟೇಜ್ ಸೇವಿಂಗ್ ಅನ್ನುವಂಥದ್ದು? ನಿಮ್ಮ ಪೇಮೆಂಟ್ ಸ್ವಲ್ಪ ಜಾಸ್ತಿ ಇರಬೇಕು. ತಿಂಗಳಿಗೆ ಒಂದು ಲಕ್ಷ ಎರಡು ಲಕ್ಷ ಆ ಥರ ಆಲ್ಮೋಸ್ಟ್ ಒಂದು ಎರಡು ಲಕ್ಷದವರೆಗೆ ಪೇಮೆಂಟ್ ಇತ್ತಂದ್ರೆ ಅದ್ರ ಫಿಫ್ಟಿ ಪರ್ಸೆಂಟ್ ಅಂದ್ರೆ ಒಂದು ಲಕ್ಷ ನೀವು ಸೇವಿಂಗ್ ಅನ್ನ ಮಾಡಿ ಇನ್ನ ಒಂದು ಲಕ್ಷದಲ್ಲಿ ಟ್ಯಾಕ್ಸ್ ಕಟ್ಟೋದಾಗಿರ್ಬೋದು ಅಥವಾ ನಿಮ್ಮ ಡೈಲಿ ಮೇಂಟೆನೆನ್ಸ್, ಎಂಜಾಯ್ಮೆಂಟ್ ಅವೆಲ್ಲ ಮಾಡ್ತಾ ಹೋಗೋಕ್ಕೆ ಈಸಿ ಆಗ್ತದೆ. ಪೇಮೆಂಟೇ ಕಡಿಮೆ ಇತ್ತಂದ್ರೆ ಫಿಫ್ಟಿ ಪರ್ಸೆಂಟ್ ಹೇಗೆ ಸೇವಿಂಗ್ ಮಾಡೋಕ್ಕಾಗತ್ತೆ? ಪೇಮೆಂಟೇ ಒಂದು ಇಪ್ಪತ್ತು ಸಾವಿರ ಅಷ್ಟೇ ಪೇಮೆಂಟ್ ಇತ್ತಂದ್ರೆ ಅದು ಅಷ್ಟು ನೀವು ಸೇವಿಂಗ್ ಮಾಡೋಕ್ಕಾಗಲ್ಲ. ಫೈನಾನ್ಷಿಯಲ್ ಸೆಕ್ಯೂರಿಟಿ ರೀಚ್ ಆಗ್ಬೇಕಂದ್ರೆ ಪೇಮೆಂಟ್ ಜಾಸ್ತಿ ಆಗಬೇಕು. ಅಟ್ಲೀಸ್ಟ್ ಒಂದು ಲಕ್ಷ ಒಂದು ಲಕ್ಷ ಆದರೆ ಕಪಲ್ಸ್ ಮದುವೆ ಇದ್ದವರು ಮದುವೆ ಆಗುವಂಥದ್ದು ಎಂತ ನೋಡ್ಬೇಕು ನೀವು. ಆಲ್ರೆಡಿ ಅವರು ಜಾಬ್ ಇರಬೇಕು, ನೀವು ಜಾಬ್ ಇರಬೇಕು. ಆ ಥರ ನೋಡಿದಾಗ ಅಟ್ಲೀಸ್ಟ್ ಫೈನಾನ್ಷಿಯಲ್ ಸೆಕ್ಯೂರಿಟಿ ಹಂತಕ್ಕೆ ಬರ್ಬೋದು. ನೀವು ಎಷ್ಟೇ ಪೇಮೆಂಟ್, ಈಗ ಒಬ್ಬೊಬ್ಬರಿಗೆ ಎಪ್ಪತ್ತೈದು ಸಾವಿರ, ಈ ಗಂಡ ಹೆಂಡತಿಗೆ ಇಬ್ಬರಿಗೂ ಎಪ್ಪತ್ತೈದು ಎಪ್ಪತ್ತೈದು ಅಂದ್ರೆ ಒಂದೂವರೆ ಲಕ್ಷ ಬರುತ್ತೆ. ಅದರಲ್ಲಿ ಒಬ್ಬರದ್ದು ಎಪ್ಪತ್ತೈದು ಸಾವಿರ ಸೇವಿಂಗ್ ಮಾಡಿ ಇನ್ನೊಂದು ಎಪ್ಪತ್ತೈದು ಸಾವಿರದಲ್ಲಿ ಅಷ್ಟೇ ನಿಮ್ಮ ಫ್ಯಾಮಿಲಿ ಎಲ್ಲ ನೀವು ನೀಟಾಗಿ ನಡೆಸಿದ್ರೆ ಅದು ನೀವು ಫೈನಾನ್ಷಿಯಲ್ ಸೆಕ್ಯೂರಿಟಿ ಲೆವೆಲ್ಗೆ ಬಂದಂಗೆ. ಈ ಲೆವೆಲ್ಗೆ ಬರ್ತಾ ಹೋಗ್ಬೇಕು. ಯಾವ ಥರ ನೀವು ಅಪ್ಪರ್ ಲೆವೆಲ್ಗೆ ಬರ್ತೀರಿ ಆ ಥರ ನಿಮ್ಮ ಜೀವನ ಸ್ವಲ್ಪ ಪ್ರಶಾಂತತೆಯಿಂದ ಇರ್ತದೆ. ಮೆಜಾರಿಟಿ ಆಫ್ the problems ಏನಿರ್ತದೆ ಆಲ್ಮೋಸ್ಟ್ ಫೈನಾನ್ಷಿಯಲ್ ಇಂದನೇ ಬರ್ತಾವೆ. ಅದೊಂದರಿಂದನೇ ಅಲ್ಲ, ಪಕ್ಕಾ ಅಂತಲ್ಲ, major ninety nine percent of the problems ಬರೋದು ಅದರಿಂದನೇ. ಎಷ್ಟೊಂದು ಪ್ರಾಬ್ಲಮ್ಸ್ ಬರ್ಲಂಗೆ ತಡೆಗಟ್ಟೋದು ಕೂಡ ಅದು ನೀವು ಮನಿ ಫೈನಾನ್ಷಿಯಲ್ ಸ್ಟ್ರಾಂಗ್ ಇದ್ರೆ ಅಂದ್ರೆ ಎಷ್ಟು ಪ್ರಾಬ್ಲಮ್ಸ್ ಅನ್ನು ತಡೆಗಟ್ಟಬಹುದು. ಫೈನಾನ್ಷಿಯಲ್ ಸೆಕ್ಯೂರಿಟಿ ಅಂದ್ರೆ ಏನೇ ಆಗಿರ್ಬೇಕು, ನೀವು ಫಿಫ್ಟಿ ಪರ್ಸೆಂಟೇಜ್ ಸೇವಿಂಗ್ ಆಗಿರಬೇಕು, ನಿಮ್ಮದು ಫ್ಯಾಮಿಲಿ ಕೂಡ ಕಂಪ್ಲೀಟ್ ಆಗಿರಬೇಕು. ಮದುವೆ ಆಗಿ ಹಂಗೆ ಸುಮ್ಮನೆ ಇಬ್ಬರೇ ಕುಂತು ಬಿಡೋಂಗಿಲ್ಲ, ಮಕ್ಕಳು ಕೂಡ ಆಗಿರ್ತಾರೆ, ಅವ್ರ ಎಜುಕೇಶನ್ ಚೆನ್ನಾಗಿ ನಡೀತಾ ಇದೆ. ಓಕೆ, ನೀವು ಆ ಥರ ಇದ್ದಾಗ ಮಾತ್ರ ಫೈನಾನ್ಷಿಯಲ್ ಸೆಕ್ಯೂರಿಟಿ ಒಂದಂಗೆ. ಎರಡು ಮಕ್ಕಳು ಇದ್ದ ಮೇಲೂ ಕೂಡ ಫಿಫ್ಟಿ ಪರ್ಸೆಂಟ್ ಸೇವಿಂಗ್ ಮಾಡೋಕ್ಕಾಗಿರ್ಬೇಕು. ಮಕ್ಕಳಿದ್ದಾಗ ಸೇವಿಂಗ್ ಮಾಡಿ ನಾ ರಾಜ ಆಗ್ಬಿಟ್ಟೆ ಫೋರ್ತ್ ಅಂತ ಬಂದಿದ್ದೆ ಅಂತಲ್ಲ, ಒಂದೊಂದು ಸ್ಟೆಪ್ಪಿಗೆ ಬರಕ್ಕೆ ಪ್ರಯತ್ನ ಮಾಡ್ಬೇಕು ಸ್ನೇಹಿತರೆ. ಇಷ್ಟು ಫಿಫ್ಟಿ ಪರ್ಸೆಂಟೇಜ್ ಸೇವಿಂಗ್ ನಿಮ್ಮ ಟೋಟಲ್ ಇನ್ಕಮ್ ಮಾಡಿದಾಗಷ್ಟೇ ನೀವು ಫೈನಾನ್ಷಿಯಲ್ ಸೆಕ್ಯೂರಿಟಿ ಬಂದಾಗ, ಪ್ರೊವೈಡೆಡ್ ನೀವು ಆಲ್ರೆಡಿ ಮಕ್ಕಳನ್ನು ಹೊಂದಿ ಅವರಿಗೆ ಸ್ಕೂಲು ಫೀಸ್ ಎಲ್ಲ ಕಟ್ಟಿ ಫಿಫ್ಟಿ ಪರ್ಸೆಂಟ್ ಉಳಿಸುವಂಗಾಗಿರಬೇಕು. ಅಂದಾಗ ಈ ಲೆವೆಲ್ಗೆ ಬರ್ತೀರಿ. ಅವಾಗ ಸ್ವಲ್ಪ ನೀವು ಲೈಫಲ್ಲಿ ಇಂಪ್ರೂವ್ಮೆಂಟ್ ಆದಂಗೆ ಅನಿಸ್ತಾ ಇರ್ತದೆ. ಈ ಲೆವೆಲಿಗೆ ಬರ್ಬೇಕಂದ್ರೆ ಏನು ಮಾಡಬೇಕು? ಒಂದು ಜಾಸ್ತಿ ಗಳಿಸ್ಬೇಕು, ಅಂದ್ರೆ ತಿಂಗಳಿಗೆ ಒಂದ್ ಎರಡು ಲಕ್ಷ ಈ ತರ ಗಳಿಸ್ಬೇಕು. ಇಲ್ಲ ಸ್ಪೆಂಡ್ ಲೆಸ್, ತುಂಬಾ ಕಡಿಮೆ ಖರ್ಚು ಮಾಡಬೇಕು. ಎರಡರಾಗ ಒಂದಾದ್ರೂ ಮಾಡ್ಬೇಕು, ಎರಡು ಮಾಡಿದ್ರಂತೂ ಇನ್ನೂ ಸೂಪರ್ ಅದು. ಇದಾದ ನಂತರ ನೆಕ್ಸ್ಟ್ ಸ್ಟೆಪ್ ಇಂಡಿಪೆಂಡೆಂಟ್, ಸ್ವಾತಂತ್ರ್ಯ. ಅಂದ್ರೆ ಏನಿದು, ಸಾಕಷ್ಟು ಜನ ಇದ್ರ ಬಗ್ಗೆ ಕನಸ್ಕೊಂಡಿರ್ತಾರೆ. FIRE ಅಂತ ಕರಿತೀವಿ. ಇತ್ತೀಚೆಗೆ ಸಾಕಷ್ಟು ಸೋಷಿಯಲ್ ಮೀಡಿಯಲ್ಲಿ ಓಡ್ತಾರೆ. FIRE ಮೂವ್ಮೆಂಟ್ ಅಂದ್ರೆ ಏನಿದು? FIRE ಅಂದ್ರೆ ಏನು? FIRE ಅನ್ನುವಂಥದ್ದು ಫೈ ಎಫ್ ಅಂದ್ರೆ ಫೈನಾನ್ಷಿಯಲ್, I ಅನ್ನುವಂಥದ್ದು ಇಂಡಿಪೆಂಡೆಂಟ್, ರಿಟೈರ್ಡ್ ಅರ್ಲಿ. ನೀವೇನ್ ಮಾಡ್ಬೇಕು? ಫೈನಾನ್ಷಿಯಲ್ ಇಂಡಿಪೆಂಡೆಂಟ್, ರಿಟೈರ್ ಅರ್ಲಿ ಅಂದ್ರೆ ಕೆಲಸಕ್ಕೆ ಹೋಗ್ಲೇಬೇಕನ್ನೋ ಅವಶ್ಯಕತೆನೇ ಇಲ್ಲ.
FIRE ಮೂಮೆಂಟ್ ಅಂತ ನಡೀತಾ ಇದೆ ಈಗ. ಸಾಕಷ್ಟು ಜನ ಮೂವತ್ತನೇ ವರ್ಷಕ್ಕೆ ನಾನು FIRE ಆಗಿಬಿಡ್ಬೇಕು. FIRE ಅಂದ್ರೆ ಕೆಲಸದಿಂದ ತೆಗೆದು FIRE ಅಲ್ಲ, ಅಂದ್ರೆ FIRE ಅಂದ್ರೆ ಫೈನಾನ್ಷಿಯಲ್ ಇಂಡಿಪೆಂಡೆಂಟ್. ಅಂದ್ರೆ ನೀವು ಜಾಬಿಗೆ ಹೋಗಿ ಕೆಲಸ ಮಾಡಿದಾಗ ನಿಮಗೆ ದುಡ್ಡು ಬರ್ ತಗೊಂಬರ್ತಲ್ಲ, ಅದು ಇಂಡಿಪೆಂಡೆಂಟ್ ಅಲ್ಲ. ಒಂದು ಒಬ್ಬರು ಜಾಬ್ ಈ ಕಂಪನಿ ಮೇಲೆ ಡಿಪೆಂಡ್ ಆಗಿದ್ರಿ, ಒಂದು ಸರ್ಕಾರದ ಮೇಲೆ ಡಿಪೆಂಡ್ ಆಗಿದ್ರಿ ಅನ್ನಂಗೆ. ಫೈನಾನ್ಷಿಯಲ್ ಇಂಡಿಪೆಂಡೆಂಟ್ ಅಂದ್ರೆ ನೀವು ಯಾರ ಮೇಲೆ ಡಿಪೆಂಡ್ ಇಲ್ಲ, ಅಷ್ಟೊಂದು ಅಸೆಟ್ ಕ್ರಿಯೇಟ್ ಮಾಡಿರಿ ನೀವು. ನಿಮ್ಮ ದುಡ್ಡೇ ಶೇರ್ ಮಾರ್ಕೆಟಲ್ಲಿ ಮ್ಯೂಚುವಲ್ ಫಂಡ್ ಅಲ್ಲಿ ಇದೆ, ಅದು ಬೆಳೀತಾ ಇದೆ, ಅದರಿಂದ ಬರುವಂತ ಬಡ್ಡಿಯಲ್ಲೇ ಆರಾಮಾಗಿರ್ತೀರಿ ನೀವು. ಅಂತ ಒಂದು ಹಂತ ಇದ್ದಾಗೆ ಅದೇನಾಗುತ್ತೆ, ನೀವು ಇಂಡಿಪೆಂಡೆಂಟ್ ಹಂತಕ್ಕೆ ಬಂದಂಗ. ರಿಟೈರ್ಡ್ ಅರ್ಲಿ ಅಂದ್ರೆ ಮೂವತ್ ಮೂವತ್ತೈದು ವರ್ಷಕ್ಕೆ ಎಷ್ಟೋ ಜನ ರೀಚ್ ಆಗಿದ್ದಾರೆ. ಈಗ ನಾನು ಒಂದೊಂದು ಕೇಸ್ ಸ್ಟಡಿ ಹೇಳ್ತೀನಿ. ಈಗ ನಾನು ರೀಸೆಂಟಾಗಿ ಒಬ್ಬ ಫ್ರೆಂಡ್ ಜೊತೆ ಮಾತಾಡಿದೆ, ಅವ್ರು ಯು ಎಸ್ ಎಗೆ ಹೋಗಿ ವಾಪಸ್ ಬಂದು ಇಂಡಿಯಾದಲ್ಲೇ ಸೆಟ್ಲ್ ಆಗ್ತಾ ಇದ್ದಾರೆ. ಯಾವ ರೀತಿ ಅವರು ಬೇಗನೆ ನಲ್ವತ್ತು ವರ್ಷ ಅನ್ನೋದ್ರೊಳಗಾಗಿ ಅವ್ರು ಏನ್ ಮಾಡಿದ್ದಾರೆ, ಫೈರ್ ಫೈರ್ ಅನ್ನ ರೀಚ್ ಆಗಿದ್ದಾರೆ. ಯಾಕಂದ್ರೆ ಅಲ್ಲಿ ತುಂಬಾ ಜಾಸ್ತಿ ಇನ್ಕಮ್ ಇರ್ತದೆ ಯು ಎಸ್ ಎದಲ್ಲಿ. ಜಾಸ್ತಿ ಇನ್ಕಮ್ ತಗೊಂಬಂದು ವಾಪಸ್ ಬಂದು ಇಲ್ಲಿ ಇಂಡಿಯಾದಲ್ಲಿ ಉಳ್ಕೊಳ್ಳೋದಾದ್ರೆ ಶೇರ್ ಮಾರ್ಕೆಟ್ ಅಲ್ಲಿ ಅಥವಾ ಸೈಟ್ಗಳನ್ನ ಹಿಡಿದಿದ್ದಾರೆ, ಅಲ್ಲಿ ಮನೆ ಕಟ್ಸಿದ್ದಾರೆ, ಬಾಡಿಗೆ ಬರುವಂತದ್ದು ಆ ತರ ಕೂಡ ಅಚೀವ್ ಆಗಿದ್ದಾರೆ. ಈ ಹಂತಕ್ಕೆ ತಲುಪಬೇಕಂದ್ರೆ ನೀವು ಏನ್ ಮಾಡ್ಬೇಕು, ಈಗ ಸದ್ಯಕ್ಕೆ ದುಡಿಯುವಂತ ಒಂದು ಸಂದರ್ಭದಲ್ಲಿ ನಿಮ್ಮ ಪೇಮೆಂಟಿನ ಐವತ್ತರಿಂದ ಎಪ್ಪತ್ತೈದು ಪರ್ಸೆಂಟೇಜ್ ಸೇವಿಂಗ್ ಮಾಡ್ಬೇಕು. ಅಂದಾಗ ಮಾತ್ರ ಈ ಹಂತಕ್ಕೆ ಬರಕಾಗತ್ತೆ ಬೇಗ. ಇಲ್ಲ ನಾವು ಆರಾಮು ಐವತ್ತು ಸಾವಿರ ಅಷ್ಟೇ ತಗೊಂತೀವಿ, ಅದನ್ನೇ ತಿಂಗಳ ತಿಂಗಳ ನಡ್ಸ್ಕೊಂತ ಹೋಗ್ತೀವಿ ಅಂದ್ರೆ ಈ ಹಂತಕ್ಕೆ ಬರಲ್ಲ, ಇಂಡಿಪೆಂಡೆಂಟ್ ಲೆವೆಲ್ ಬರಕ್ಕಾಗಲ್ಲ, Financially Independent retired early ಅನ್ನುವಂಥ ಮೂಮೆಂಟಿಗೆ ಬರಕ್ಕಾಗಲ್ಲ. ಅಂದ್ರೆ ನೀವು ಜೀವ ಅರವತ್ತು ವರ್ಷ ಆಗುವವರೆಗೂ ನೀವು ಕೆಲಸಕ್ಕೆ ಹೋಗಲೇಬೇಕು. ಕಂಪನಿಯವನು ಏನು ನಿಮಗೆ ಉಗಿದು ಉಪ್ಪಿನಕಾಯಿ ಹಾಕಿದ್ರು ಆಯ್ತು sir, yes sir, good sir, best madam, super madam ಅಂತ ಹೇಳ್ಕೊಂಡೆ ಅಲ್ಲೇ ಕೆಲಸ ಮಾಡಲೇಬೇಕಾಗ್ತದೆ. ನೀವು ಅದು ಬೇಡಪ್ಪ, ಅದು ಬೇಡ ನಮಗೆ ಅಂತಂದ್ರೆ ನಿಮ್ಮ ಪೇಮೆಂಟ್ ಎಂದು ಅಂದ್ರೆ ಅರ್ನ್ ಜಾಸ್ತಿ ಮಾಡಬೇಕು, ಅದರಲ್ಲಿ fifty to seventy five percentage savings ಆಗ್ತಾ ಹೋಗಬೇಕು. ಆ ಥರ ಅಂದಾಗ ಮಾತ್ರ ಈ FIRE ಮೂಮೆಂಟ್ ಹೇಗೆ ಆಗತ್ತೆ, ಯಾವ ಯಾವ ರೀತಿ ರೀಚ್ ಆಗ್ಬೋದು? ನೀವು ತಿಂಗಳಿಗೆ ಬರೀ ಒಂದು ಲಕ್ಷ ರೂಪಾಯಿ <clears throat> ನಿಮ್ಮ ಖರ್ಚಿದೆ ಅಂತ ಅನ್ಕೊಳ್ಳಿ. ಖರ್ಚು ನೋಡ್ಕೋಬೇಕು ಅಂದ್ರೆ ನಿಮ್ಮ ಫ್ಯಾಮಿಲಿ ಇದೆ, ಈಗ ನಿಮ್ಮ ಫ್ಯಾಮಿಲಿ ಎಲ್ಲ ನಿಮ್ಮ ಬೇಸಿಕ್ ನೀಡ್ಸ್ಗಳು ಎಲ್ಲ ಇ ಎಮ್ ಐ ಕಟ್ಟುವಂಥದ್ದು, ನಿಮ್ಮ ಮನೆ ಬಾಡಿಗೆ ಆಗಿರ್ಬೋದು ಅಥವಾ ಮನೆ ಖರ್ಚುಗಳು, ಸ್ಕೂಲ್ ಫೀಸ್ ಎಲ್ಲ ಸೇರಿ ಒಂದು ತಿಂಗಳಿಗೆ ಒಂದು ಲಕ್ಷ ಖರ್ಚು ಮಾಡ್ತೀರಿ ಅಂತಂದ್ರೆ ನೀವು ಒಂದು ವರ್ಷಕ್ಕೆ ಎಷ್ಟಾಯ್ತು, ಇಂಟು ಹನ್ನೆರಡು ಮಾಡಿದಾಗ ಹನ್ನೆರಡು ಲಕ್ಷ ಒಂದು ವರ್ಷಕ್ಕೆ ಖರ್ಚಾಯ್ತು. ಹನ್ನೆರಡು ಲಕ್ಷ ಒಂದು ವರ್ಷಕ್ಕೆ ಖರ್ಚು ಮಾಡುವಂಥದ್ದು, ಇನ್ಕಮ್ ಅಲ್ಲ ಇದು, ಖರ್ಚು ಮಾಡ್ತಾ ಇದ್ರಿ. ಆದರೆ ಇಪ್ಪತ್ತೈದು ಪಟ್ಟಷ್ಟು ದುಡ್ಡು ಇವತ್ತೇ ನಿಮ್ಮ ಹತ್ರ ಇತ್ತಂದ್ರೆ ಎಷ್ಟಾಗತ್ತೆ ಅದು? ಮುನ್ನೂ ಮೂರು ಕೋಟಿ ಆಗತ್ತೆ. ಮೂರು ಕೋಟಿಯಷ್ಟು ದುಡ್ಡು ನಿಮ್ಮ ಹತ್ರ ಇವತ್ತು ಇತ್ತು ಅಂದ್ರೆ ಅವಾಗ ನೀವು FIRE ಆದಂಗೆ, ಫೈನಾನ್ಷಿಯಲ್ ಇಂಡಿಪೆಂಡೆಂಟ್ ಆದಂಗೆನೆ ಅರ್ಥ. ಮೂರು ಕೋಟಿ ಅಂದ್ರೆ ನಿಮ್ಮ ಸೈಟ್ ಇರೋದಲ್ಲ, ಕ್ಯಾಶ್ ಅಲ್ಲೇ ಇರ್ಬೇಕು, ಅದು ದುಡ್ಡು ಇರ್ಬೇಕು ನಿಮ್ಗೆ ಅಸೆಟ್ ಆತ್ರ. ಮೂರು ಕೋಟಿ ಅಸೆಟ್ ಇತ್ತಂದ್ರೆ ಏನಾಗುತ್ತೆ, ಅದು ಶೇರ್ ಮಾರ್ಕೆಟ್ ಅಥವಾ ಲಾರ್ಜ್ ಕ್ಯಾಪ್ ಕಂಪನಿಯಲ್ಲಿ ಹಾಕಿರ್ಬೋದು, ಅಥವಾ ಕಾರ್ಪೊರೇಟ್ ಬಾಂಡಲ್ಲಿ, ಗೌರ್ಮೆಂಟ್ ಬಾಂಡ್ಗಳಲ್ಲಿ, ಅಥವಾ ಬ್ಯಾಂಕ್ ಎಫ್ ಡಿಗಳಲ್ಲಿ, ಅಥವಾ ಇಲ್ಲಿ ಶೇರ್ ಮಾರ್ಕೆಟೇ ನಾರ್ಮಲಿ ಟ್ವೆಲ್ ಪರ್ಸೆಂಟ್ ಕೊಡುವಂತ ಒಂದು ಅಸೆಟ್ ಅಲ್ಲಿ ಇದನ್ನ ನೀವು ಸ್ಟೋರ್ ಮಾಡಿದ್ರಿ ಅಂದ್ರೆ ಮೂರು ಕೋಟಿ ಅನ್ನುವಂಥದ್ದು ಇವತ್ತೇ, ಅದರಿಂದ ಬರೀ ವರ್ಷಕ್ಕೆ ನಾಲ್ಕು ಪರ್ಸೆಂಟೇಜ್ ಅಷ್ಟು ದುಡ್ಡನ್ನ ವರ್ಷಕ್ಕೆ ನಾಲ್ಕು ಪರ್ಸೆಂಟ್ ದುಡ್ಡು ಅಷ್ಟೇ ವಿತ್ಡ್ರಾ ಮಾಡ್ತಾ ಹೋಗ್ಬೇಕು ನೀವು. ವರ್ಷ ವರ್ಷ ಇನ್ಫ್ಲೇಷನ್ ಬೇಕಾದ್ರೆ ಸ್ವಲ್ಪ ಇನ್ಕ್ರೀಸ್ ಮಾಡ್ತಾ ಹೋಗ್ಬೋದು ನೀವು, ಇನ್ಫ್ಲೇಷನ್ ಇರೋದ್ರಿಂದ. ಇಷ್ಟು ಮಾಡ್ತಾ ಹೋದ್ರೆ ನೀವು ಜೀವನ ಪರ್ಯಂತ ದುಡಿಲಾರ್ದೇ ಇಷ್ಟು ದುಡ್ಡನ್ನ ಆರಾಮ್ ತಿಂಗಳು ತಿಂಗಳಿಗೆ ದುಡ್ಡು ಬರ್ತಾ ಇರ್ತದೆ. ಅಲ್ಲಿ ನಿಮ್ಮ ದುಡ್ಡು ಅಲ್ಲಿ ಕೂಡ ಬೆಳೀತಾ ಇರ್ತದೆ. ವರ್ಷಕ್ಕೆ ನಾಲ್ಕು ಪರ್ಸೆಂಟ್ ಅಂದ್ರೆ ಎಷ್ಟಾಗುತ್ತೆ? ಮೂರು ಕೋಟಿದು ಹನ್ನೆರಡು ಲಕ್ಷ ತಕೊಂತೀರಿ ಒಂದು ವರ್ಷಕ್ಕೆ. ಅಂದ್ರೆ ತಿಂಗಳಿಗೆ ಒಂದೊಂದು ನೀವು ಒಂದೊಂದು ಲಕ್ಷ ಅಷ್ಟೇ ತಕೊಂತಾ ಇದ್ದೀರಿ ಅಲ್ವಾ? ಇದು ಮೂರು ಕೋಟಿ ಇದ್ದಿದ್ದು ಹನ್ನೆರಡು ಪರ್ಸೆಂಟ್ ಆಗಿ ಬೆಳೀತಾ ಹೋತಂದ್ರೆ ಶೇರ್ ಮಾರ್ಕೆಟ್ ಅಲ್ಲಿ ನೆಕ್ಸ್ಟ್ ಇಯರ್ ಅನ್ನೋದ್ರಲ್ಲಿ ಎಷ್ಟಾಗತ್ತೆ? ಮೂರು ಕೋಟಿ ಮೂವತ್ತಾರು ಲಕ್ಷ ಅಲ್ಲಿ ಆಗಿರ್ತದೆ. ಮೂರು ಕೋಟಿ ಮೂವತ್ತಾರು ಲಕ್ಷ ಮೂರು ಕೋಟಿ ಮೂವತ್ತಾರು ಲಕ್ಷ ಅಲ್ಲಿ ಆಗಿರ್ತದೆ. ನೀವು ತೆಗಿತಾ ಇರೋದು ಹನ್ನೆರಡು ಲಕ್ಷ ಅಷ್ಟೇ. ಮತ್ತೆ ನೆಕ್ಸ್ಟ್ ಇಯರ್ ಶೇರ್ ಮಾರ್ಕೆಟ್ಗೆ ಎಷ್ಟಿದ್ದಂಗ ಮೂರು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಅಲ್ಲಿ ಉಳ್ದಂಗೆ. ಹಂಗೆ ಇದೇ ರೀತಿ ಜಾಸ್ತಿ ಆಗ್ತಾ ಆಗ್ತಾನೆ ಹೋಗುತ್ತೆ ಹೊರತಾಗಿ ಕಡಿಮೆ ಆಗಲ್ಲ ಅದು. ಅಂದ್ರೆ ನೀವು ಫೈರ್ ರೀಚ್ ಆಗ್ಬೇಕಂದ್ರೆ ನಿಮ್ಮ ಒಂದು ತಿಂಗಳ ಖರ್ಚು ಎಷ್ಟಿದೆ? ಒಂದು ಲಕ್ಷ ಅಂತ ಅನ್ಕೊಳ್ಳಿ ಎಕ್ಸಾಂಪಲ್. ಕೆಲವೊಬ್ಬರಿಗೆ ಐವತ್ತು ಸಾವಿರ ಇರ್ತದೆ, ಅವಾಗ ಇಂಟು ಹನ್ನೆರಡು ಮಾಡ್ಕೋಬೇಕು ನೀವು ಐವತ್ತು ಸಾವಿರಕ್ಕೆ. ಆ ಥರನೇ ನೋಡ್ತಾ ಹೋಗ್ಬೇಕು. ಇಲ್ಲಿ ಇಂಟು ಟ್ವೆಲ್ವ್ ಆಗತ್ತೆ ಅಂದಾಗ ಹನ್ನೆರಡು ಲಕ್ಷ ಒಂದು ವರ್ಷಕ್ಕೆ ಖರ್ಚು ಮಾಡ್ತೀರಿ ಅಂತದ್ದು ಇಪ್ಪತ್ತೈದು ವರ್ಷ ಅಂತ ಆ ಥರ ಕ್ಯಾಲ್ಕುಲೇಟ್ ಮಾಡ್ಕೋಬೇಕು. ಮೂರು ಕೋಟಿ ಇವತ್ತಿನ ದುಡ್ಡಲ್ಲಿ ಅದನ್ನ ಒಂದು ಶೇರ್ ಮಾರ್ಕೆಟ್ ಅಲ್ಲಿ ಒಂದು ಲಾರ್ಜ್ ಕ್ಯಾಪ್ ಫಂಡ್ಗಳಲ್ಲಿ, ಸ್ಟೇಬಲ್ ಫಂಡ್ಗಳಲ್ಲಿ ಇಟ್ಟರಂದ್ರೆ ಅದು ಪಕ್ಕಾ ಎವರೇಜ್ ಅಲ್ಲಿ ಟ್ವೆಲ್ ಪರ್ಸೆಂಟ್ ರಿಟರ್ನ್ ಕೊಡ್ತಾ ಹೋಗುತ್ತೆ. ಅದನ್ನ S W P, systematic withdrawal plan ಅಂತ ನೆಕ್ಸ್ಟ್ ನಾ ಹೇಳ್ತೀನಿ. S I P, S W P ಅವೆಲ್ಲ ತುಂಬಾ ಎಫೆಕ್ಟಿವ್ ಇರುವಂತದ್ದು, ಜೀವನದಲ್ಲಿ ಡೆಫಿನೆಟ್ಲಿ ಸೆಟ್ಲ್ ಆಗುವಂತ ಎಲ್ಲ ಒಂದು ಆಲ್ರೆಡಿ ಇನ್ಸ್ಟ್ರೂಮೆಂಟ್ಗಳಿದಾವೆ, ಬಟ್ ಅದನ್ನ ನಾವು ಯೂಸ್ ಮಾಡ್ತಾ ಇಲ್ಲ. ಈ ತರ ಆದ್ರೆ ಇಂಡಿಪೆಂಡೆಂಟ್ ಆದಂಗೆ ಅಷ್ಟೇ. ಓಕೆ, ನೆಕ್ಸ್ಟ್ ಸ್ಟೇಜ್ ಇರುವಂತದ್ದು ಯಾವುದು? ನೆಕ್ಸ್ಟ್ ಸ್ಟೇಜ್ ಫ್ರೀಡಮ್ ಇರುವಂತದ್ದು. ನೋಡಿ ಇಲ್ಲಿ ಇಂಡಿಪೆಂಡೆಂಟ್ಗೆ ಫ್ರೀಡಮ್ಗೆ ಬೇರೆ ಬೇರೆನೆ ಒಂದು ಅಜಗಜಾಂತರ ಡಿಫರೆನ್ಸಸ್ ಇದೆ. ಇಂಡಿಪೆಂಡೆಂಟ್ ಅಂದ್ರೆ ಏನು? ತಿಂಗಳಿಗೆ ಒಂದ್ ಲಕ್ಷ ಎಷ್ಟಾಗತ್ತೆ ಖರ್ಚು ಅಷ್ಟು ಅಷ್ಟು ಹಿತಮಿತದಲ್ಲೇ ಮಾಡುವಂಥದ್ದು, ಆರಾಮಾಗಿ ಇದ್ಕೊಂಡು ಆ ಥರ ಇರ್ತೀರಿ. ಫ್ರೀಡಮ್ ಅಂದ್ರೆ ಏನು? ಯಾವ ದೇಶದಲ್ಲಿ ಹೋಗಿ ಬೇಕಾದ್ರೆ ಸ್ವಲ್ಪ ದಿನ ಅಲ್ಲಿ ಇದ್ದು ಬಿಡ್ಬೋದು, ಹೋಗಿ ಒಂದು ವರ್ಷ ನಾನು ದುಬೈ ಎಲ್ಲ ಇದ್ದು ಬಿಡ್ತೇನೆ ಅಂತ ಇದ್ದು ಬಿಡೋದು, ಏನ್ ಬೇಕಾದ ಕೆಲಸ ಮಾಡ್ಕೊಂಡು ಹೋಗಬಹುದು, ಆರಾಮ್ ಚಿಲ್ ಎಂಜಾಯ್ ಮಾಡ್ಕೊಂತ ಹೋಗೋದು. ಆ ಥರ ಆಗ್ಬೇಕಂದ್ರೆ ನೀವೇನ್ ಮಾಡ್ಬೇಕು, ಸೇಮ್ ಅದೇ ತರ ತಿಂಗಳಿಗೆ ಒಂದು ಲಕ್ಷ ಖರ್ಚಿದೆ ಅಂತಂದ್ರೆ ಹನ್ನೆರಡು ತಿಂಗಳಿಗೆ ಲೆಕ್ಕ ಹಾಕಿದಾಗ ಒಂದು ವರ್ಷಕ್ಕೆ ಹನ್ನೆರಡು ಲಕ್ಷ ಖರ್ಚಾಗ್ತದೆ. ಅದನ್ನ ಆಗಲೇ ಇಂಟು ಟ್ವೆಂಟಿ ಫೈವ್ ಮಾಡಿದ್ವಲ್ಲ, ಇದನ್ನ ಇಂಟು ಫಿಫ್ಟಿ ಮಾಡಬೇಕು. ಆರು ಕೋಟಿ ಇವತ್ತಿನ ದಿನ ಇತ್ತಂದ್ರೆ ನೀವು ಫ್ರೀಡಮ್ ಅನ್ನ ಅಚೀವ್ ಮಾಡ್ದಂಗೆ. ಆಲ್ರೆಡಿ ನೀವು ಇಬ್ಬರು ಗಂಡ ಹೆಂಡತಿ ಇರುವಂಥದ್ದು, ಮಕ್ಕಳು ಇರಲಿ ಎಲ್ಲ ಇರಲಿ, ಇವತ್ತಿನ ದಿನ ಹಾರ್ಡ್ ಕ್ಯಾಶ್ ಆ ಥರ ಆರು ತಿಂಗಳು ಆರು ಕೋಟಿ ಈ ಥರ ಸಂಪಾದನೆ ಮಾಡಿದೆ ಅಂದ್ರೆ ನೀವು ಫ್ರೀಡಮ್ ಅಚೀವ್ ಮಾಡ್ದಂಗೆನೆ. ಎಷ್ಟೋ ಜನ ಗೊತ್ತಿರಲ್ಲ, ಹತ್ತತ್ತು ಕೋಟಿ ಮಾಡಿರ್ತಾರೆ, ಏ ಇನ್ನೂ ದುಡಿಬೇಕಪ್ಪ ನಾವು, ಭಾಳ ಕಷ್ಟ ಪಡ್ಬೇಕು, ಆದಂತ ಜೀವನ ಇದರಲ್ಲೇ ಮುಗಿಸಿಬಿಡ್ತಾರೆ. ಲಾಸ್ಟಿಗೆ ಮತ್ತೆ ನಾವು ಇಷ್ಟೊಂದು ಆಯ್ತು, ನಾವು ಶ್ರೀಮಂತರಾಗಿದ್ದ ಕಾನ್ಫಿಡೆನ್ಸ್ ಬರುತ್ತೆ ಅವ್ರಿಗೆ, ಅರವತ್ತೆಪ್ಪತ್ತಾಗತ್ತೆ, ಓಡಾಡಕ್ ಬರಲ್ಲ, ಎಲ್ಲೂ ಹೊರಗಡೆನೇ ಹೋಗಲ್ಲ, ಹಾಸ್ಪಿಟಲಲ್ಲೇ ಸೆಟ್ಲ್ ಆಗ್ತಾರೆ ಅವ್ರು ಲಾಸ್ಟಿಗೆ. ನೀವು ಆರು ಕೋಟಿ ಅಂತಕ್ಕೆ ಸಿಗಿದ್ರೆ ಚಿಲ್ ಮಾಡುವಂಥ ಆರಾಮ್ ಸುತ್ತಾಡ್ಕೊಂಡು ಜೀವನ ಕಳೆಯುವಂಥ ಆ ಲೆವೆಲ್ ರೀಚ್ ಆದಂಗೆ. ಯಾಕೆ ಇಲ್ಲಿ ನೋಡಿ, ಬರೀ ಟ್ವೆಲ್ ಪರ್ಸೆಂಟ್ ಲೆಕ್ಕದಲ್ಲೇ ನೋಡಿ ಶೇರ್ ಮಾರ್ಕೆಟ್ಗೆ ಆ ಥರ ನೋಡಿದಾಗ ಅಂದ್ರೆ ಒಂದೊಂದ್ಸಲ ಡೌನ್ ಇರ್ಬೋದು, ಶೇರ್ ಮಾರ್ಕೆಟ್ ಅಂತ ಬಿತ್ತು ಬಿಡುತ್ತಲ್ಲ ಅಂತ ಹಂಗಲ್ಲ, ಏನಿಲ್ಲ, ನೀವು ತಿಂಗಳಿಗೆ ಪಕ್ಕಾ ಅಷ್ಟು ದುಡ್ಡು ತಕ್ಕೋಬೋದು ನೀವು. ಅದು ಬಿದ್ದರೂ ಕೂಡ ಪರವಾಗಿಲ್ಲ, ಬಟ್ ಲಾಂಗ್ ಟರ್ಮಲ್ಲಿ ನೋಡಿದಾಗ ಪಕ್ಕಾ ಟ್ವೆಲ್ ಪರ್ಸೆಂಟ್ ಬಂದೇ ಬಂದಿರ್ತದೆ. ಆ ಲೆಕ್ಕ ನೋಡಿದಾಗ ಒಂದೇ ವರ್ಷಕ್ಕೆ ಆರು ಕೋಟಿ ಇದ್ದು ಟ್ವೆಲ್ ಪರ್ಸೆಂಟ್ ಅಂದ್ರೆ ಎಪ್ಪತ್ತೆರಡು ಲಕ್ಷ ನಿಮಗೆ ಇನ್ಕಮೇ ಬಂದಿರ್ತದೆ. ಎಪ್ಪತ್ತೆರಡು ಲಕ್ಷ ಇನ್ಕಮೇ ಬರುತ್ತೆ ನಿಮಗೆ. ಇದರಲ್ಲಿ ನಾವು ಲಾಂಗ್ ಟರ್ಮ್ ಟ್ಯಾಕ್ಸ್ ಎಷ್ಟಿದೆ? Long term capital gain tax ಅಂತೀವಿ, ಎಲ್ ಟಿ ಸಿ ಜಿ ಎಷ್ಟಿದೆ? ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಇದೆ. ಅಷ್ಟನ್ನ ಕಟ್ಟಿಬಿಟ್ಟು ಕೂಡ ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಕಟ್ಟಿದ್ರು ನಿಯರ್ಲಿ ಸಿಕ್ಸ್ಟಿ ಲ್ಯಾಕ್ಸ್ ಉಳಿತದೆ. ಅಂದ್ರೆ ನೀವು ತಿಂಗಳಿಗೆ ಐದು ಲಕ್ಷ ಗಂಟ್ಲೆ ತಕ್ಕೋಬಹುದು. ಬಟ್ ಇಲ್ಲಿ ಚಿಲ್ ಮಾಡಕ್ಕೆ ಎಷ್ಟು ನಿಮಗೆ ಆಲ್ಮೋಸ್ಟ್ ತಿಂಗಳಿಗೆ ಒಂದು ಮೂರು ಲಕ್ಷ ಗಂಟ್ಲೆ ಖರ್ಚು ಮಾಡಿದ್ರು ಕೂಡ ಇಲ್ಲಿ ಮೂವತ್ತಾರು ಲಕ್ಷ ಅಂತ ತೆಗೆದ್ರೆ ಇನ್ನೂ ಕೂಡ ಒಂದು ಇಪ್ಪತ್ತೈದು ಲಕ್ಷ ಇದರಲ್ಲೇ ಉಳಿತದೆ. ಅಂದ್ರೆ ಆರು ಕೋಟಿ ಮತ್ತು ಇಪ್ಪತ್ತೈದು ಲಕ್ಷ ಎಕ್ಸ್ಟ್ರಾ ಉಳಿತಾ ಉಳಿತಾ ಜಾಸ್ತಿ ಆಗ್ತಾ ಭಯಂಕರ ದುಡ್ಡು ಸ್ಪೀಡ್ ಆಗಿ ಬೆಳೀತದೆ. ನೀವು ತಿಂಗಳಿಗೆ ಮೂರ್ ಮೂರು ಲಕ್ಷ ಗಂಟ್ಲೆ ಖರ್ಚು ಮಾಡ್ತಾ ಹೋಗ್ಬೋದು. ಅದು ದುಡ್ಡು ಬೆಳೆದಂಗೆ ಈ ವರ್ಷ ಮೂರು ಲಕ್ಷ ತಗೊಂಡಿದ್ರೆ ಅಂದ್ರೆ ಮುಂದಿನ ವರ್ಷ ಒಂದು ಮೂರು ಲಕ್ಷ ಇಪ್ಪತ್ತೈದು ಸಾವಿರ ತಗೊಳ್ಳೋದು ತಿಂಗಳಿಗೆ ಒಂದೊಂದ್ಸಲ, ಮತ್ತೆ ನೆಕ್ಸ್ಟ್ ಇಯರ್ ಮೂರು ಲಕ್ಷ ಐವತ್ತು ಸಾವಿರ ಈ ತರ ತಗೊಂತ ತಗೊಂತ ಜಾಸ್ತಿ ನೀವು ಇನ್ಫ್ಲೇಷನ್ ಇರೋದ್ರಿಂದ ಅದನ್ನ ಅಡ್ಜಸ್ಟ್ ಮಾಡೋದಕ್ಕೆ ಜಾಸ್ತಿ ತಗೊಂತ ಹೋದ್ರು ಕೂಡ ಈ ಫ್ರೀಡಮ್ ಅಚೀವ್ ಮಾಡ್ದಂಗೆ. ಈ ಹಂತಕ್ಕೆ ಬರ್ಬೇಕಂದ್ರೆ ಎಷ್ಟು ಸಂಪಾದನೆ ಮಾಡ್ಬೇಕು ನೀವು? ಟೋಟಲ್ ಆರು ಕೋಟಿ ನಿಮ್ಮ ಹತ್ರ ಪ್ರೆಸೆಂಟ್ ಅಲ್ಲಿ ಇರಬೇಕು. ನಿಮ್ಮ ಆಸ್ತಿ ಇದು ಊರಾಗ ಆಸ್ತಿ ಐತ್ರಿ, ನಮ್ದು ಹೊಲ ಐತಿ, ನಾವು ಫ್ರೀಡಮ್ ಏನಿಲ್ಲ ಅದು. ಅದಕ್ಕೆ ಏನಂತಾರೆ? ಅಸೆಟ್ ರಿಚ್ ಕ್ಯಾಶ್ ಪುವರ್ ಅಂತೀವಿ. ಅಸೆಟ್ ಇದೆ, ಸಖತ್ತಾಗಿ ಆಸ್ತಿ ಇದೆ, ಎಲ್ಲ ಇದೆ, ಬಟ್ ಕ್ಯಾಶೇ ಇಲ್ದಂಗೆ ಆ ಥರದ್ದಿದ್ರೆ ಫ್ರೀಡಮ್ ಅಲ್ಲ ಅದು. ನಿಮ್ಗೆ ಆಲ್ರೆಡಿ ಆ ಥರ ಅಸೆಟ್ ಇರಬೇಕು, ಲಿಕ್ವಿಡ್ ಅಲ್ಲೇ ಇರಬೇಕು. ಅಥವಾ ನಿಮ್ಮ ಆಲ್ಮೋಸ್ಟ್ ಎಲ್ಲ ಲಿಕ್ವಿಡ್ ನಿಮ್ಗೆ ಕ್ಯಾಶ್ ಫ್ಲೋ ಬರುವಂಥದ್ದು ಆ ಥರ ಆದರೂ ಆಗಿರ್ಬೇಕು. ಇದು ಶೇರ್ ಮಾರ್ಕೆಟ್ ಆದ್ರೆ ತುಂಬಾ ಈಸಿ ಆಗಿಬಿಡುತ್ತೆ. ಅದ್ರ ಡಿವಿಡೆಂಡ್ ಇಂದನೇ ಎಷ್ಟೋ ಜನ ಬದುಕ್ತಾ ಇದ್ದಾರೆ, ತುಂಬಾ ಒಳ್ಳೆ ಲೈಫ್ ಡಿವಿಡೆಂಡ್ ಇಂದ ತುಂಬಾ ಚೆನ್ನಾಗಿ ಬದುಕ್ತಾ ಇದ್ದಾರೆ. ಮತ್ತು ಈ ಕಾರ್ಪೊರೇಟ್ ಬಾಂಡ್ಗಳಿಂದ ಇಂಟ್ರೆಸ್ಟ್ ಬರ್ತಾ ಇದೆ, ಅಥವಾ ಮನೆಗಳು ಸಾಕಷ್ಟು ಮನೆ ಇರ್ತಾ ಅದ್ರ ಬಾಡಿಗೆಯನ್ನು ಮೇಂಟೈನ್ ಮಾಡ್ಕೊಂಡಿರ್ತಾ ಇದ್ದಾರೆ, ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳು ಮಾಡ್ಕೊಂಡು. ಆ ಥರ ಇದ್ದಾಗ ಮಾತ್ರ ನೀವು ಕಂಪ್ಲೀಟ್ ಫ್ರೀಡಮನ್ನು ಹೊಂದಕ್ಕಾಗೋದು. ಇಲ್ಲಾಂದ್ರೆ ಡೇ ಟು ಡೇ ರಿಟರ್ನ್ ಅದೇ ಸರ್ಕಾರಕ್ಕೆ ಬೈಕೊಳ್ಳೋದು, ಅದೇ ಪಕ್ಕದ ಮನೆಯವ್ರಿಗೆ ಬೈಯೋದು, ಅವ್ರು ಸರಿ ಇಲ್ಲ ಇವ್ರು ಸರಿ ಇಲ್ಲ ಅಂತ ಕತೆ ಹೇಳೋದು, ಮತ್ತೆ ಅದೇ ಡ್ಯೂಟಿ ಮಾಡ್ಕೊಂಡು ಅಲ್ಲೇ ಜೀವನ ಆ ಥರ ಆಗುತ್ತೆ. ಈ ಲೆವೆಲ್ಗೆ ಬರ್ಬೇಕಂದ್ರೆ ಇಷ್ಟೊಂದು ಅಚೀವ್ ಆಗಿರೋ ಲಾಸ್ಟ್ ಇರುವಂಥದ್ದು ಅಬಂಡೆನ್ಸ್, ಕಂಪ್ಲೀಟ್ ಆಗಿ ಮಿತಿಮೀರಿ ಆ ಥರ ಇರುವಂಥದ್ದು ಏನಾಗುತ್ತೆ ಅಂತ ಇದ್ದಾಗ ರಿಯಲ್ ಎಸ್ಟೇಟ್, ಅನೇಕ ರಿಯಲ್ ಎಸ್ಟೇಟ್ ಆಸ್ತಿಗಳು ಇರ್ಬೇಕು ನಿಮ್ಮ ಹತ್ರ. ಅದರಿಂದ ಸಾಕಷ್ಟು ರೆಂಟ್ ಕಂಪ್ಲೀಟ್ ಆಗಿ ಬರ್ತಾ ಹೋಗ್ತಾ ಇರ್ಬೇಕು, ರೆಂಟು ತುಂಬಾ ರೆಂಟ್ ಅದರಿಂದ ಬರ್ತಾ ಹೋಗ್ತಾ ಇರಬೇಕು. ಮತ್ತು ಸಾಕಷ್ಟು ಶೇರ್ಗಳನ್ನ ತಗೊಂಡಿರ್ತೀರಿ, ಮತ್ತು ಬೇರೆ ಬೇರೆ ಮ್ಯೂಚುವಲ್ ಫಂಡಲ್ಲಿ ಹೂಡಿಕೆ ಮಾಡಿರ್ತೀರಿ. ಅಷ್ಟೆಲ್ಲ ಆದಾಗ ಅದನ್ನು ಮಾತ್ರ ನಾವೇನಂತೀವಿ, ಅದಕ್ಕೆ ಅಬಂಡೆನ್ಸ್, ತುಂಬಾ ಅತಿಯಾದ ಆಸ್ತಿ ಇರುವಂಥದ್ದು. ಯಾವ ತರ ನೀವು ತಿಂಗಳಿಗೆ ಐದು ಲಕ್ಷ ಖರ್ಚು ಮಾಡಿ ಬೇಕಾದ್ರೆ ಇದರಲ್ಲಿ ಅಬಂಡೆನ್ಸ್ ಅಲ್ಲಿ ಎಷ್ಟು ತಿಂಗಳಿಗೆ ಐದು ಲಕ್ಷ ಖರ್ಚು ಮಾಡಿದ್ರೆ ಹನ್ನೆರಡು ತಿಂಗಳಿಗೆ ಲೆಕ್ಕ ಹಾಕಿದಾಗ ಅರವತ್ತು ಲಕ್ಷದವರೆಗೂ ಕೂಡ ಒಂದು ವರ್ಷಕ್ಕೆ ಖರ್ಚು ಮಾಡಿದ್ರೆ ಇಂಟು ಹಂಡ್ರೆಡ್ ಮಾಡ್ಬೇಕು ನೀವು. ಇಲ್ಲಿ ಫ್ರೀಡಮ್ ಅನ್ನ ಹೊಂದ್ಬೇಕಾದ್ರೆ ಇಂಟು ಫಿಫ್ಟಿ ಮಾಡಿದ್ವಿ. ಇಲ್ಲಿ ನಾವು ಹಿಂದಿನ ಇದರಲ್ಲಿ ಏನ್ ನೋಡಿದ್ವಿ, ನೆಕ್ಸ್ಟ್ ಪ್ರಿವಿಯಸ್ ಅಲ್ಲಿ ಇಂಟು ಟ್ವೆಂಟಿ ಫೈವ್ ನೋಡಿದ್ವಿ ನಾವಿಲ್ಲಿ, ಇಲ್ಲಿ ಇಂಟು ಟ್ವೆಂಟಿ ಫೈವ್ ಆಗಿತ್ತು. ಅದೇ ತರ ಇಲ್ಲಿ ನಾವು ನೆಕ್ಸ್ಟ್ ಏನ್ ನೋಡ್ತಾ ಇದೀವಿ, ಇಂಟು ಫಿಫ್ಟಿ ಇಲ್ಲಿ ಮಾಡಿದ್ವಿ, ಇಲ್ಲಿ ಇಂಟು ಹಂಡ್ರೆಡ್ ಮಾಡ್ಬೇಕು ನೀವು ಟೋಟಲ್ ಖರ್ಚನ್ನ. ಅಂದ್ರೆ ನಿಮ್ಮ ಹತ್ರ ಅರವತ್ತು ಕೋಟಿ ಅಷ್ಟಿದ್ದಾಗ ಮಾತ್ರ ಅಬಂಡೆನ್ಸ್. ಮತ್ತೆ ಇದನ್ನು ರೀಚ್ ಆಗಕ್ಕೆ ಹೋಗಿ ಹಗಲು ಬೆಳತನ ದುಡಿದು ಈ ರಿಲೇಶನ್ಶಿಪ್ ಎಲ್ಲ ಕಳ್ಕೊಂಡು ಆ ಥರದ್ದು ಹೋಗ್ಬೇಡ. ಅಟ್ಲೀಸ್ಟ್ ಈ ಲೆವೆಲ್ಗಾದ್ರೂ ಬರುವಂತ ಒಂದು ಹಂತವನ್ನ ನೀವು ಅಲ್ಲಿ ಕನಸನ್ನ ಕಾಣ್ಬೇಕು ಸ್ನೇಹಿತರೆ.
ಸಾಕಷ್ಟು ಜನ ಏನು ಮಾಡ್ತಾರೆ, ಭಯಂಕರ ರಿಯಲ್ ಎಸ್ಟೇಟ್ ಜಮೀನುಗಳನ್ನು ತಗೊಳ್ಳೋದು. ಈ ಆರು ಕೋಟಿ ಆಸ್ತಿ ಮಾಡಿರ್ತಾರೆ ಅವ್ರು. ಆ್ಯಕ್ಚುಲಿ ಗಂಡ ಹೆಂಡತಿ ಇಬ್ರು ಎಲ್ಲ ಚೆನ್ನಾಗಿ ಕೆಲಸ ಮಾಡಿ ಆರು ಕೋಟಿ ಮಾಡಿ ಅದನ್ನ ಆಸ್ತಿ ಸೈಟ್ಗಳನ್ನು ತೊಗೊಂಡ್ಬಿಟ್ಟಿರ್ತಾರೆ. ಅದು ಆ್ಯಕ್ಚುಲಿ ಯಾವುದೋ ಒಂದು ಎರಡು ಸೈಟ್ಗಳಲ್ಲಿ ಯಾವುದೋ ಕೋರ್ಟ್ ಕೇಸೇ ನಡೀತಾ ಇರ್ತದೆ. ಇನ್ನೊಂದು ಮಾರ್ಬೇಕಂದ್ರೆ ಮಾರ್ತಾ ಇರಲ್ಲ. ಅಲ್ಲಿ ಇನ್ನೊಂದು ಕಡೆ ಬಂದು ಒಂದು ಇದು ಚೆನ್ನಾಗಿ ಕಟ್ಟಿಸ್ಬಿಟ್ಟು ಬಾಡಿಗೆ ಕಟ್ಟಬೇಕಂದ್ರೆ ಅಲ್ಲಿ ಇನ್ನೂ ಕಡೆ ಮನೆಗಳು ಬಂದು ಯಾವ ಡೆವಲಪ್ ಆಗ್ತಾನೆ ಇಲ್ಲ, ಸ್ಕೂಲ್ ಕಾಲೇಜ್ ಬಂದೇ ಇಲ್ಲ ಹತ್ತಿರದಲ್ಲಿ ಪಿ ಜಿ ಗಿಜಿ ಮಾಡೋಣ ಅಂತಂದ್ರೆ. ಆ ಥರ ಹಂತದಲ್ಲೇ ಹಿಂದುಳಿದು ಬಿಡ್ತಾರೆ. ಎಲ್ಲ ಚೆನ್ನಾಗಿ ದುಡ್ಡಿದ್ದವರು ಕೂಡ ಈ ಥರ ಪರ್ಫೆಕ್ಟಾಗಿ ಪ್ಲ್ಯಾನ್ ಇಲ್ಲಾರ್ದೆ ಈ ಫ್ರೀಡಮನ್ನು ಅಚೀವ್ ಮಾಡೋಕೆ ಆಗ್ತಾನೆ ಇಲ್ಲ. ಅಷ್ಟು ದುಡ್ಡು ಸಂಪಾದನೆ ಮಾಡಿದ್ರು ಕೂಡ ಅವರಿಗೆ ಅಚೀವ್ ಮಾಡುವಂಥ ಒಂದು ಹಂತ ತಲುಪಿಲ್ಲ ಆಗ್ತದೆ. ಅದಕ್ಕೆ ಇವೆಲ್ಲ ಐಡಿಯಾಗಳು ನಿಮ್ಗೆ ಇದ್ದು ಅಂದ್ರೆ ಅಟ್ಲೀಸ್ಟ್ ಅದನ್ನ ಮ್ಯಾನೇಜ್ ಮಾಡ್ತಾ ಹೋಗೋದು. ಈ ಹಂತದಲ್ಲಿ ಆಲ್ಮೋಸ್ಟ್ ಎಲ್ಲರೂ ದಾಟಿ ಬಂದಿರ್ತೀರಿ, ಇದೇ ಹಂತದಲ್ಲಿ ಹೋಗಬಾರ್ದು. ನೆಕ್ಸ್ಟ್ ಆಲ್ಮೋಸ್ಟ್ ಈ ಹಂತ ನೀವೆಲ್ಲ ಸ್ಟಾರ್ಟಿಂಗು ಜಾಬ್ ಮಾಡ್ತಾವ್ರು ಇರ್ತೀರಿ, ಆಲ್ಮೋಸ್ಟ್ ಈ ಹಂತದ್ದು ಪಕ್ಕಾ ಬಂದೇ ಬಂದಿರ್ತೀರಿ. ಇದಾದ ನಂತರ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ನೆಕ್ಸ್ಟ್ ಹಂತಕ್ಕೆ ಹೋಗುವಂಥ ಪ್ರಯತ್ನ ಮಾಡಬೇಕು. At least financial security and independent ಇಲ್ಲಿವರೆಗಾದರೂ ಐದನೇ ಹಂತಕ್ಕಂತೂ ಪಕ್ಕಾ ಪ್ರತಿಯೊಬ್ಬರ ಕನಸು ಆಗಿರಲೇಬೇಕು. ಆ ಥರ ಹಂತ ರೀಚ್ ಆಗಲೇಬೇಕು. ಹಾಗಂತ ಈ ಮೂರು ಕೋಟಿ ಇದೆಯಲ್ಲ, ಅದು ಆಲ್ಮೋಸ್ಟ್ ಇನ್ನೊಂದು ಹತ್ತು ವರ್ಷಕ್ಕೆ ಏನು ಮಾಡ್ತೀನಿ ಅಂದ್ರೆ ಆಗಲ್ಲ. ಇನ್ನು ಹತ್ತು ವರ್ಷ ಆದರೆ ಇದು ಮೂರು ಕೋಟಿ ಇದ್ದದ್ದು ಎಂಟು ಕೋಟಿ ಮಾಡಿ ಇಟ್ಟಿರ್ಬೇಕಾಗತ್ತೆ ನೀವು. ಈಗ ಪ್ರೆಸೆಂಟಲ್ಲಿ ಮೂರು ಕೋಟಿ ಇದ್ದಂಗೆ ಇನ್ನೊಂದು ಐದು ವರ್ಷ ಬಿಟ್ಟರೆ, ಇನ್ನೊಂದು ಐದಾರು ವರ್ಷ ಬಿಟ್ಟರೆ ಇದು ಆರು ಕೋಟಿ, ಡಬಲ್ ಅಷ್ಟಿದ್ರೆ ಈ ಇಂಡಿಪೆಂಡೆಂಟ್ ಆಗ್ತದೆ. ಈಗ ಸದ್ಯಕ್ಕೇನೆ ನಿಮ್ಮ ಹತ್ರ ಆರು ಕೋಟಿ ಇದ್ರೆ ಏನಾಗ್ತದೆ? ಆರು ಕೋಟಿ ಇದ್ರೆ ಯಾವ ಹಂತ ಅಂತಿರ್ತೀವಿ ನಾವು, ಲಾಸ್ಟ್ ಪ್ರೀವಿಯಸ್ ಅಲ್ಲಿ ನೋಡಿದೀವಲ್ಲ, ಆರು ಕೋಟಿ ಇದ್ದಾಗ ನೆಕ್ಸ್ಟ್ ನಾವು ಫ್ರೀಡಮ್ ಹಂತ ಇರುವಂಥದ್ದು, ಫ್ರೀಡಮ್ ಹಂತಕ್ಕೆ ಹೋಗ್ತೀವಿ. ಬಟ್ ಇನ್ನೂ ಒಂದು ಆರು ವರ್ಷ ಬಿಟ್ಟಾದ್ರೆ ಇದ್ರ ಡಬಲ್ ನೋಡ್ಕೋಬೇಕಾಗತ್ತೆ. ಇದ್ರದ್ದು ಇನ್ನೂ ಆರು ವರ್ಷ ಬಿಟ್ಟಾದ್ರೆ ಇದ್ರ ಡಬಲ್. ಇದು ಅಟ್ಲೀಸ್ಟ್ ರೀಚ್ ಆಗಲಿ ಅನ್ನೋ ಪರವಾಗಿಲ್ಲ, ಇದೊಂದು ಬಂದ್ರಂತೂ ಸೂಪರ್, ಇದು ಫ್ರೀಡಮ್ ಹಂತ. ಇವೆಲ್ಲ ಹೋಗ್ಬೇಕಂದ್ರೆ ಈ ಥರದ್ದು ನೀವು ಕ್ಯಾಲ್ಕುಲೇಟ್ ಮಾಡಿ ಸರಿಯಾದ ಕಡೆ ಇನ್ವೆಸ್ಟ್ ಮಾಡಿ ಮತ್ತು ಲಿಕ್ವಿಡ್ ಇರಬೇಕು ಆಲ್ಮೋಸ್ಟ್ ದುಡ್ಡು. ರಿಯಲ್ ಎಸ್ಟೇಟ್ ಹೋದ ತಕ್ಷಣ ಇರಲಿ, ರಿಯಲ್ ಎಸ್ಟೇಟ್ ಬೇಡ ಅನ್ನೋಂಗಿಲ್ಲ, ಒಂದು ಸ್ವಂತ ಮನೆ ಇರಬೇಕು, ಒಂದು ಬಾಡಿಗೆ ಬರುವಂಥದ್ದು ಯಾವುದೋ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಆ ಟೈಪಲ್ಲಿ ಸ್ವಲ್ಪ ಬಾಡಿಗೆ ಅಲ್ಲಿ ಕೂಡ ಬರಲಿ. ಬಟ್ ಇದು ತುಂಬ ಲಿಕ್ವಿಡ್ ಆಗಿರುವಂಥದ್ದು. ಮ್ಯೂಚುವಲ್ ಫಂಡ್, ಈ ಶೇರ್ ಮಾರ್ಕೆಟ್ ತುಂಬ ಸುಮ್ಮ ಅನ್ನೆಸೆಸರಿ ಭಯಪಟ್ಬಿಟ್ಟು ನಾವು ಹಿಂದುಳಿತಾನೆ ಇದ್ದೀವಿ. ನಮ್ಮ ದೇಶದ ಜನಸಂಖ್ಯೆನೇ ನೂರ ನಲವತ್ತು ಕೋಟಿ ಇದೀವಿ ನಾವು. ಆ ಥರ ಇದ್ದಾಗ ಕನ್ಸಂಪ್ಷನ್ ಆಗಾಗತ್ತೆ, ಕಂಪ್ನಿಗಳು ಬೆಳೆದೇ ಬೆಳಿತೆ, ಶೇರ್ ಮಾರ್ಕೆಟ್ ಪಕ್ಕ ಹೋಗೇ ಹೋಗುತ್ತೆ. ಎಷ್ಟು ವರ್ಷದ ಹಳಬರಿಂದ ನಿಮ್ಮ ತಂದೆ ತಾಯಿ ಟೈಮಿಂದ ಹೇಳ್ತಾ ಬಂದಿದ್ದಾರೆ ಶೇರ್ ಮಾರ್ಕೆಟ್ ಸರಿ ಇಲ್ಲ ಹಂಗೆ ಹಿಂಗೆ ತಿಳ್ಕೊಂಬಂದ್ರು, ಬಟ್ ಈ ಶೇರ್ ಮಾರ್ಕೆಟ್ ಇದ್ದವರೇ ರಿಚ್ ಆಗಿದ್ದಾರೆ. ಎಷ್ಟೋ ಜನ ಆವಾಗ ಈ ಟೈಟನ್ದ ರಾಕೇಶ್ ಜುಂಜುನ್ವಾಲ ಹೇಳಿದ್ವಲ್ಲ, ಅದೇ ಥರ ಅದನ್ನೇ ಕಾಪಿ ಮಾಡಿ ಎಷ್ಟೋ ಜನ ರಾಕೇಶ್ ಜುಂಜುನ್ವಾಲ ಬಿಟ್ಟ ಮೇಲೂ ಕೂಡ ಆವಾಗ ನೈಂಟೀಸಲ್ಲಿ ಟೈಟನ್ ತೊಗೊಂಡಿದ್ದಾರೆ. ಅವರಾದ್ಮೇಲೆ ಟೂ ತೌಸಂಡಲ್ಲಿ ಟೈಟನ್ ತೊಗೊಂಡಾರೆ, ಟೂ ತೌಸಂಡ್ ಟೆನ್ನಲ್ಲಿ ತೊಗೊಂಡಾರೆ. ಆ ಥರ ಅಷ್ಟೇ ಯಾಕೆ, ಮೊನ್ನೆ ಈ ಕೊರೋನಾ ಆದಾಗ ಫೈವ್ ಇಯರ್ಸ್ ಬ್ಯಾಕ್ ಟ್ವೆಂಟಿ ಟ್ವೆಂಟಿಯಲ್ಲಿ ಕೊರೋನಾ ಆದಾಗ ಕೂಡ ಟೈಟನ್ ತೊಗೊಂಡ್ರೆ ಈಗ ರಾಜನ್ ಥರ ಬಾಳ್ತಾ ಇದ್ದಾರೆ. ಯಾಕಂದ್ರೆ ಡಿವಿಡೆಂಡ್, ಒಳ್ಳೆ ಡಿವಿಡೆಂಡ್ ಅಮೌಂಟನ್ನು ತೊಗೊತಾ ಇದ್ದಾರೆ ಅವರು. ಬಜಾಜ್ ಫೈನಾನ್ಸ್ ನೈಂಟೀಸಲ್ಲಿ ತುಂಬಾ ಕಡಿಮೆ ದುಡ್ಡು ತೊಗೊಂಡಂಥದ್ದು ಈಗ ಭರ್ಜರಿ ಡಿವಿಡೆಂಡೇ ಬರ್ತಾ ಇದೆ. ಡಿವಿಡೆಂಡ್ ಇನ್ಕಮ್ಮೇ ಲಾಭಾಂಶ ಅದೆಲ್ಲ ಹೇಳ್ತೀನಿ. ಡಿವಿಡೆಂಡ್ ಅಂದ್ರೇನು, ಯಾವ ರೀತಿ ಟ್ಯಾಕ್ಸ್ ಕಟ್ಟಬೇಕು, ಟ್ಯಾಕ್ಸ್ ಸ್ಟ್ರಕ್ಚರ್ ಮುಂದಿನ ವಿಡಿಯೋಗಳಲ್ಲಿ ಎಲ್ಲ ಜನರಲ್ ನಾಲೆಜನ್ನು ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಎಲ್ಲ ಪ್ರತಿ ಅಟ್ಲೀಸ್ಟ್ ಒಂದು ಐಡಿಯಾ ಇತ್ತಂದ್ರೆ ಜಗತ್ತು ಹೇಗೆ ನಡೀತಾ ಇದೆ, ಸಿಸ್ಟಮ್ ಹೇಗೆ ನಡೀತಾ ಇದೆ, ನಾವು ಯಾವ ರೀತಿ ಸ್ವಲ್ಪ ಲೆವರೇಜಿಂಗ್ ಕಾನ್ಸೆಪ್ಟನ್ನು ನೋಡ್ಕೋಬೇಕು. ದುಡ್ಡು ಗಳಿಸ್ತಾ ಇರ್ತಾರೆ, ಎಲ್ಲ ಮಾಡ್ತಾ ಇರ್ತಾರೆ, ಕತ್ತೆ ಥರ ಹೋಗ್ತಾ ಇರ್ತಾರೆ, ತುಂಬಾ ಸ್ಲೋ ಆಗಿರುವಂಥ.
ಇನ್ಸ್ಟ್ರೂಮೆಂಟಲ್ಲಿ ದುಡ್ಡು ಹಾಕಿ ಅಲ್ಲೇ ಲಾಕ್ ಆಗಿ ಕುಂತು ಬಿಟ್ಟಿರ್ತಾರೆ. ಆ ಥರ ಆಗ್ಬಾರ್ದು. ಇರೋದು ಒಂದು ಜೀವನ ಇದೆ ಅಂದರೆ ಇನ್ನೂ ಪರ್ಫೆಕ್ಟಾಗಿ ನಿಮ್ಮ ದುಡ್ಡನ್ನು ಮ್ಯಾನೇಜ್ ಮಾಡ್ತಾ ಹೋಗುವಂಥ. ಅದಕ್ಕೆ ನಾವು ಏನಂತೀವಿ, ಫೈನಾನ್ಷಿಯಲ್ ಪ್ಲಾರ ಪ್ಲ್ಯಾನರ್ಗಳಿಗೆ ಹೋಗಿ ಎಷ್ಟೋ ದುಡ್ಡು ಕೊಟ್ಟು ಅವ್ರು ಹೇಳೋದೇ ಇದೇ ಎರಡು ಮೂರು ಪಾಯಿಂಟೇ ಹೇಳ್ತಾರೆ, ಇನ್ನೂ ಕೆಲವೊಂದು ಬಿಟ್ಟೇ ಹೋಗಿರ್ತಾರೆ. ಪಾಯಿಂಟ್ ಹೇಳಿ ಅವ್ರ ಕಡೆ ಇರುವಂಥ ಯಾವುದೋ ಒಂದು Insurance ಸೇಲ್ ಮಾಡೋದು, ನಿಮ್ಮ ಕಡೆ ದುಡ್ಡು ಇರೋದು ತೊಗೊಳಕ್ಕೆ ಪ್ಲ್ಯಾನೇ ಮಾಡಿರ್ತಾರೆ ಆಲ್ಮೋಸ್ಟ್. ಆ ಥರದ್ದು ನೀವೇ ಒಂದು ಸ್ವಂತವಾಗಿ ಕಲಿತಾ ಹೋದರೆ ಅದೇ ಒಂದು ಬೆಸ್ಟ್ ಫೈನಾನ್ಷಿಯಲ್ ಪ್ಲ್ಯಾನಿಂಗ್ ಆಗ್ತದೆ. ಆ ಥರ ನಾವು ಇನ್ನೂ ಬೆಸ್ಟ್ ಆಫ್ the best ವಿಡಿಯೋಗಳು ನಿಮ್ಮ ಲೈಫಲ್ಲಿ ಏನೇನು ಯೂಸ್ ಆಗ್ತದೆ ಅಂಥ ವಿಡಿಯೋಗಳನ್ನು ಬೈ ಎಕ್ಸ್ಪೀರಿಯನ್ಸ್ ಅಥವಾ ಫ್ರೆಂಡ್ಸ್ಗಳಿರುವಂಥದ್ದು ಅಥವಾ ಪ್ಲ್ಯಾನರ್ಸ್ಗಳು ಅವ್ರ ಕಡೆ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಂಗಲಿಂದ ಮಾತಾಡಿದಾಗ ಅವೆಲ್ಲ ಅನುಭವಗಳನ್ನು ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೇನೆ ಸ್ನೇಹಿತರೆ. ಈ ಥರ ವಿಡಿಯೋಗಳು ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡ್ತಾ ಇರಿ ಮತ್ತು ಲೈಕ್ ಮಾಡ್ತಾ ಇರಿ. ಇದನ್ನ ನೋಡಿದಾಗ ನೀವು ಯಾವ ಹಂತದಲ್ಲಿ ಇದೆ ಅನ್ನೋದು ಸ್ವಲ್ಪ ಕಮೆಂಟ್ ಸೆಕ್ಷನಲ್ಲಿ ಹೇಳ್ತಾ ಹೋಗಿ. ಸಾಕಷ್ಟು ಸ್ಟೂಡೆಂಟ್ಗಳು ಇರ್ತೀರಿ ಇನ್ನೂ ನೋಡಿದವರು, ಅಟ್ಲೀಸ್ಟ್ ಈ ಹಂತ ಬೇಗ ಬೇಗ ಕ್ರಾಸ್ ಆಗ್ತಾ ಬನ್ನಿ. ಸ್ಟೂಡೆಂಟ್ ಇದ್ರೆ ಅಂದ್ರೆ ಇನ್ನೂ ಅವಲಂಬಿತ ಹಂತದಲ್ಲೇ ಇದ್ದೀರಿ ನೀವು. ನೆಕ್ಸ್ಟ್ ಬೇಗ ಈ ಸರ್ವೈವಲ್ಗೆ ಬನ್ನಿ, ಮತ್ತೆ ಸ್ಟೆಬಿಲಿಟಿಗೆ ಬೇಗ ಬೇಗ ಜಾಬಲ್ಲಿ ಗೌರ್ಮೆಂಟ್ ಜಾಬ್ ತೊಗೊಂಡ್ರು ಕೂಡ ಈ ಬೇಗ ಬೇಗ ಈ ಹಂತಗಳನ್ನು ತಲುಪಬಹುದು ನೀವು ಕೂಡ. ಓಕೆ, ಸೊ ಈ ಥರ ಒಂದು ಪ್ಲಾನಿಂಗ್ ನೀಟಾಗಿ ಇಂಡಿಪೆಂಡೆಂಟ್ ಆಗಿ ಮಾಡ್ತಾ ಹೋದರೆ ಪರ್ಫೆಕ್ಟ್ ಆಗಿ ಲೈಫನ್ನು ಲೀಡ್ ಮಾಡ್ತಾ ಹೋಗ್ಬೋದು. ಸೊ ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನು ತರ್ತಾ ಹೋಗ್ತೇನೆ ಸ್ನೇಹಿತರೆ. Until then, bye.